ನಾನು ನೀಲಮ್ಮ ಅವ್ರಿಗೆ ಹೇಳಿದೆ, ನೀಲಮ್ಮ ಏನು ಕತೆ ನಿಮ್ಮದು ಅಂತ. ಆ ತಾಯಿನೂ ಅಷ್ಟೇ ಹತ್ತೊಂಬತ್ತು ವರ್ಷಗಳಿಂದ ಇಲ್ಲಿ ತನಕ ಒಂದು ಐದು ಸಾವಿರ ಗುಂಡಿ ತೋಡಿದಳು ತಾಯಿ. ಏ ನೀನು ಪಾಪದ ಹೆಂಗಸು, ಮಡಿಯಾಗಿರ್ಬೇಕಾದವಳು ನೀನು, ಲಿಂಗಾಯತರು ಏನು ಹಿಂಗೆ ನೀನು ದರಿದ್ರದವಳು, ಹಾ ಗೊತ್ತಲ್ಲ ಹಳ್ಳಿ ಕಡೆ ಯಾರ್ಯಾರು ನನ್ನ ಪಾಪದವಳು, ಯಾರ್ಯಾರು ನನ್ನ ಮುಂಡೆ ದರಿದ್ರ ಅಂತೆಲ್ಲ ಏನೇನು ಕರೆದ್ರೋ ದೀಕ್ಷಿತ್ತೋ ಅವರೆಲ್ರಿಗೂ ನಾನು ಗುಂಡಿ ತೋಡಿದ್ದೀನಿ, ನಾನು ನಿಮ್ಮ ಮುಂದೆ ಗಟ್ಟಿಯಾಗಿ ಕೂತಿದ್ದೀನಿ. ಯತೀಶ್ ಇದ್ದ ಸ್ನೇಹಿತ ಯತೀಶ್, ನಾನು ರಾಕೇಶ್ ಬೇರೆ ಬೇರೆ ಸ್ನೇಹಿತರು. ಮೈ ರೋಮಾಂಚನ ಆಯ್ತಂತೆ. ಬಹುಶಃ ಅದು ಒಂದು ಸವಾಲು ಏನಂದ್ರೆ ಅವ್ರು ಹೇಳಿದ್ದನ್ನ ನಾನು ಎಲ್ಲಿ ಸೇರಿಸ್ಕೊಳ್ಳೋದು. ಕೊನೆಗೊಂದು ಮಾತು, ಅಮ್ಮ ಇಂಥ ಕಡೆ ಬರ್ಬ ಬಂದಾಗ ಹೋಗಿ ಬರ್ತೀನಿ ಅನ್ಬಾರ್ದಂತೆ ಅಂತೆ, ಇಲ್ಲಿಗೆ ಬರ್ದೆ ಎಲ್ಲಿ ಬರ್ತೀಯ ನಡಿ ಅಂತ. ವಾಚಾಳಿಯಾಗಿದ್ದವನನ್ನ, ಹುಟ್ಟು ವಾಚಾಳಿಯಾಗಿದ್ದವನನ್ನ ಲೇಖಕನಾಗಿ ಮಾಡಿದ ಕೀರ್ತಿ ನನ್ನ ತಾತನಿಗೆ ಸಲ್ಲಬೇಕು. ನಾನು ಒಂಬತ್ತನೇ ತರಗತಿ ಇದ್ದಾಗ ತೀರ್ಕೊಂಡಿದ್ದು ತಾತ. ಹದಿನಾಲ್ಕು ಭಾಷೆ ಬರ್ತಿತ್ತು ಅವ್ರಿಗೆ. ಈ ಪುಸ್ತಕದಲ್ಲಿ ಅವ್ರ ಬಗ್ಗೆ ಅಂಕಣ ಇದೆ. ಅಪ್ಪಟ ಮಲಯಾಳಿ ಕನ್ನಡಿಗನಾದ ಕತೆ ಅನ್ನುವಂತಹ ಒಂದು ಲೇಖನ ಇದೆ ಇದರಲ್ಲಿ. ಯಾವುದೋ ದೂರದ ಪಾಲಕ್ಕಾಡ್ನಿಂದ ಮಂಡ್ಯಕ್ಕೆ ಬಂದು, ಒಂದು ಕೌಟುಂಬಿಕ ಕಲಹದಿಂದ ಮಂಡ್ಯಕ್ಕೆ ಬಂದು, ಆ ಕಾಲಕ್ಕೆ M A in English, M A in Hindi ವಿಶಾರದ, ಸಂಸ್ಕೃತದಲ್ಲಿ ಪಾಂಡಿತ್ಯ, ಫ್ರೆಂಚ್ ಮತ್ತು ಬೇರೆ ಬೇರೆ ಜರ್ಮನ್, ಇಟಾಲಿಯನ್ ಭಾಷೆಯೆಲ್ಲ ಇರುವ ತನಕವೂ ತಾತ ನನಗೆ ಕಲಿಸಿದ್ರು ಅಂತ. ತಾತ ತಮಿಳು ಕಲಿಸಿದ್ರು, ಮಲಯಾಳಂ ಕಲಿಸಿದ್ರು, ಮಲಯಾಳಂನ ಒಂದಷ್ಟು ಪುಸ್ತಕಗಳನ್ನು ಓದಿಸಿದ್ರು. ಆ ಕಾಲಕ್ಕೆ ನಾ ಡಿಸೋಜ ಅವರ ಶಿಶುಪದ್ಯಗಳನ್ನು ಮತ್ತು ಬೇರೆ ಬೇರೆ ಕಥೆಗಳನ್ನು, ಅಡಿಗರ ಕವಿತೆಗಳನ್ನು ನಮಗೆ ತಾತ ಕೊಡ್ತಿದ್ದಂತಹ ಬಹುದೊಡ್ಡ ಆ ಕಾಲಕ್ಕೆ ಶಿಕ್ಷೆ ಅನ್ನಿಸ್ತಿತ್ತು. ಈಗ ಬಹುಶಃ ಆ ಶಿಕ್ಷೆಯೇ ನನ್ನನ್ನು ಈ ವೇದಿಕೆಯ ಮೇಲೆ ನಿಲ್ಲಿಸಿದೆ ಅಂತ ನಾನು ಭಾವಿಸ್ತೀನಿ. ಆ ಕಾಲಕ್ಕೆ ನನಗೆ ತಾತ ಕಾಟ ಕೊಡ್ತಾ ಇದ್ದಾರೆ ಅನ್ನಿಸ್ತಾ ಇತ್ತು. ಎಲ್ಲರಲ್ಲೂ ಒಂದು ಆರೋಪ ಇದೆ, ಟೂ ತೌಸಂಡ್ ಕಿಡ್ಸ್ಗಳು ಯಾವುದಕ್ಕೂ ಪ್ರಯೋಜನಕ್ಕೆ ಇಲ್ಲದೆ ಇರೋರು ಅಂತ. ಬಹುಶಃ ಟೂ ತೌಸಂಡ್ ಕಿಡ್ಡನ್ನು ಕೂಡ ಒಂದು ಕಗ್ಗಲ್ಲಿನಂತಿದ್ದವನನ್ನ ಮೂರ್ತಿಯಾಗಿ ಕೆತ್ತಿ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ ತಾತ. ಅವರಿಗೆ ಈ ವೇದಿಕೆಯ ಪರವಾಗಿ ನಾನು ಅತ್ಯಂತ ಪ್ರೀತಿಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ತಾತನಿಗೆ ಪ್ರತಿನಿತ್ಯವೂ ಭಗವದ್ಗೀತೆಯ ಒಂದು ಶ್ಲೋಕ ಅಥವಾ ಮಂಕುತಿಮ್ಮನ ಒಂದು ಕಗ್ಗ, ವಚನ, ಯಾವುದಾದ್ರೂ ಒಂದು ಕವಿತೆಯನ್ನ ಬಾಯಿಪಾಠ ಮಾಡಿ ಒಪ್ಪಿಸ್ಬೇಕಿತ್ತು. ನಾನು ಅಕ್ಕ ಅಕ್ಕ ಹೇಗೋ ಏನಾದರೂ ನೆಪಗಳನ್ನ ಹೇಳ್ಕೊಂಡು ತಪ್ಪಿಸ್ಕೊಬಿಡ್ತಾ ಇದ್ರು, ಆದರೆ ನಾನು ತಪ್ಪಿಸ್ಕೊಳ್ತಾ ಆಗ್ತಿರ್ಲಿಲ್ಲ. ಒಣಶುಂಠಿ ಅಂತ ತೊಡೆಯ ಸಂಧಿಯಲ್ಲಿ ಕೈ ಹಾಕಿ ಜೋರಾಗಿ ಗಿಂಡು ಬಿಡ್ತಾ ಇದ್ರು. ಆ ಕಾಲಕ್ಕೆ ಮೂರನೇ ತರಗತಿಯಲ್ಲಿ ಮಾತು ಪ್ರಾರಂಭ ಮಾಡಿದೆ, ಭಾಷಣ. ಬೇರೆ ಬೇರೆ ಜಿಲ್ಲೆ, ರಾಜ್ಯ, ಕೊಯಮತ್ತೂರು, ದೆಹಲಿ, ಕೇರಳ ಎಲ್ಲ ಕಡೆಗೂ ಹೋಗಿ ಸುತ್ತಾಡ್ಕೊಂಡು ಬರ್ತಾ ಇದ್ದೆ. ನೀನ್ ಹೀಗೆ ಮಾತಾಡ್ಕೊಂಡಿದ್ರೆ ನೀನು ಉದ್ಧಾರ ಆಗಲ್ಲ ಅಂತ ತಾತ ಆ ಕಾಲಕ್ಕೆ ಒಂಬತ್ತನೇ ಕ್ಲಾಸ್ ಹುಡುಗನು ಬಿಡ್ತಿರ್ಲಿಲ್ಲ, ನೀನು ಉದ್ಧಾರ ಆಗಲ್ಲ, ನೀನು ಬರೀಬೇಕು, ನಾನೇನೋ ಅಜ್ಞಾತವಾಗಿ ಉಳ್ಕೋಬಿಟ್ಟಿದ್ದೀನಿ, ನೀನು ಅಜ್ಞಾತವಾಗಿ ಉಳ್ಕೋಬಾರ್ದು, ನಿನ್ನಿಂದ ಏನಾದರೂ ಕನ್ನಡ ಸಾಹಿತ್ಯ ಲೋಕಕ್ಕೆ ಏನಾದರೂ ಬೇಕು ಅಂದಾಗ ಏನ್ ಮಾಡ್ಲಿ ಅಂದಾಗ ನೀನು ಭಾಷಣಕ್ಕೆ ಹೋಗ್ತೀಯಲ್ಲ, ಆ ಭಾಷಣದ ಪ್ರತಿಯನ್ನೇ ಬರೀತಾ ಹೋಗು, ಅದೇ ಬಹುಶಃ ಬರಹ ಗಟ್ಟಿ ಆಗ್ತಾ ಹೋಗುತ್ತೆ ಅಂದ್ರು. ಅಷ್ಟರೊಳಗಾಗ್ಲೇ ತಾತ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಅನ್ನೋದಕ್ಕಿಂತ ನನ್ನ ವಯಸ್ಸಿಗೂ ಮೀರಿದ್ದನ್ನ ತಾತ ನನ್ನ ಎದೆಗೆ ದಾಟಿಸಿದ್ರು ಅಂತ.
ಅವ್ರ ಬಗ್ಗೆ ಮಾತನಾಡ್ತಾ ಹೋದರೆ ಅವರು ಬಹುಶಃ ನನ್ನ ಬದುಕಿನ ಬಹುದೊಡ್ಡ ಸ್ಫೂರ್ತಿ. ನನ್ನ ತಾತ ಬಹಳ ಪ್ರೀತಿಯಿಂದ ಸಾಕಿದ್ರು, ನನ್ನ ಅಜ್ಜಿಯಂದಿರಿಬ್ರು ಬಹಳ ಪ್ರೀತಿಯಿಂದ ಸಾಕಿದ್ರು, ಅಪ್ಪ, ಅಮ್ಮ, ಅಕ್ಕ, ಕುಟುಂಬಸ್ಥರು. ಅದೆಲ್ಲದಕ್ಕಿಂತ ಹೆಚ್ಚಿನದಾಗಿ ಗೆಳೆಯರಿರಲಿ ಈ ಬಾಳಿನಲ್ಲಿ, ಗೆಳೆಯರಿರಲಿ ಕೊನೆ ತನಕ, ಹಗುರ ಹೃದಯ ತಿಳಿ ಮನಸ್ಸಿರಲಿ, ತೊರೆದು ಎಲ್ಲ ತವಕ, ಗೆಳೆಯರಿಲ್ಲದೆ ಬಹುಶಃ Deekshit Nayar ಏನು ಅಲ್ಲ ಅಂತ. ಹಾಯ್ ಬೆಂಗಳೂರಿಗೆ ಅಂಕಣ ಪ್ರಾರಂಭ ಮಾಡಿದೆ. ಬಹುಶಃ ಯಾವ ಪತ್ರಿಕೆಯನ್ನು ಕೂಡ ನಾನು ಹೋಗಿ ಅಂಗಡಿಯಲ್ಲಿ ಖುದ್ದು ಖರೀದಿ ಮಾಡಿದ್ದೇ ಇಲ್ಲ ಅಂತ. ಎಲ್ಲವೂ ಸ್ನೇಹಿತರೇ ಖರೀದಿ ಮಾಡಿ ನನ್ನ ವಾರ ನೋಟದ ಅಂಕಣವನ್ನ ಫೋಟೋ ತೆಗೆದು ಪ್ರತಿ ವಾರ, ಕಳೆದ ನಲವತ್ತು ವಾರಗಳಿಂದಲೂ ಕೂಡ, ಕಳೆದ ಒಂದು ಐದು ಆರು ವಾರಗಳಿಂದ ವಿಶ್ವವಾಣಿಯ ಆಫೀಸ್ನಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಪತ್ರಿಕೆಯನ್ನು ತಗೊಳ್ಳೋದಕ್ಕಾಗ್ತಾ ಇಲ್ಲ, ಸುತ್ತಮುತ್ತ ಸಿಗದೇ ಇರೋ ಕಾರಣ ಉದಯ್ ಜಿ ಅವರು, ಹಾಯ್ ಬಳಗದ ಉದಯ್ ಹಾಸನ್ ಅವರು ನನಗೆ ಫೋಟೋ ತೆಗೆದು ಕಳಿಸ್ತಾ ಇದ್ದಾರೆ. ಮೂವತ್ತೈದು ವಾರ ಸತತವಾಗಿ ಸ್ನೇಹಿತರು ನನಗೆ ಅಂಕಣವನ್ನು ಫೋಟೋ ತೆಗೆದು ಕಳಿಸ್ತಾ ಇದ್ರು. ಎಲ್ಲದಕ್ಕಿಂತ ಮೀರಿ ನನ್ನ ಆಫೀಸ್ ಒಂದು ಉದ್ಯೋಗ ಪರ್ವ ಶುರುವಾಗಿರೋದ್ರಿಂದ ಯಾವ ಹೆಚ್ಚಿನ ಕೆಲಸವೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತೇನಾದ್ರೂ ವೇದಿಕೆಯಲ್ಲಿ ಕಾರ್ಯಕ್ರಮ ಆಗಿದೆ ಅಂದ್ರೆ ಬಹುಶಃ ಪೃಥ್ವಿ ಮತ್ತು ಇನ್ನಿತರ ಗೆಳೆಯರಿಂದ ಮಾತ್ರ ಸಾಧ್ಯ ಅಂತ. Deekshit Nayar ಒಬ್ಬನಿಂದ ಏನೋ ಒಂದು ಪವಾಡ ನಡೆದು ಹೋಗಿದೆ ಅಂದ್ರೆ ಬಹುಶಃ ಬರಹ ಮಾತ್ರ ನನ್ನದು, ಇಲ್ಲೇನಿದೆ ಸಂಭ್ರಮ ಎಲ್ಲವೂ ಕೂಡ ಇಲ್ಲಿನ ಗೆಳೆಯರಿಗೆ ಸಲ್ಲಬೇಕು ಅಂತ. ಹೆಚ್ಚು ಮಾತನಾಡಬಾರ್ದು ಅಂತ ಅಂದುಕೊಂಡೆ. ಆದ್ರೆ ಇವತ್ತು ನನ್ನ ಅಂಕಣದ ಜೀವಂತ ಪಾತ್ರಗಳು ನನ್ನ ಎದುರಿಗೆ ಬಂದು ನಿಂತ್ಕೊಂಡು ನನ್ನ ಒಂಥರ ಮಹಾಚೇತನಗಳು ನಡೆದುಕೊಂಡು ಮೆಟ್ಟಲು ಹತ್ತು ಬಂದಾಗಾಯ್ತು. ಅಯೂಬ್ ಅವರು ಮತ್ತು ಸೈಯದ್ ಇಸಾಕ್ ಅವರು, ಕೆ ರಾಜ್ಕುಮಾರ್ ಅವರು, ರಾಮಚಂದ್ರ ಹಡಪದ್, ಎಂ ಆರ್ ಕಮಲಮ್ಮ ಅವರ ಅಣ್ಣನ ಮಗನಿಗೂ ಅಥವಾ ಅಣ್ಣನಿಗೆ ಯಾರಿಗೋ ಹೃದಯಾಘಾತ ಆಗಿದೆ, ಆದರೂ ಕೂಡ ಆಸ್ಪತ್ರೆಯಿಂದ ಓಡಿ ಬಂದು ಶುಭ ಹಾರೈಸಿ ನನ್ಗೆ ಆಶೀರ್ವಾದ ಮಾಡಿ ಹೋದರು. ಬಹುಶಃ ಇದು ಒಬ್ಬ ಲೇಖಕನಿಗೆ ಸಲ್ಲಬೇಕಾದಂತಹ ನಿಜವಾದ ಗೌರವ, ಒಬ್ಬ ದೀಕ್ಷಿತನಿಗಲ್ಲ, ಒಬ್ಬ ನಿಜವಾದ ಲೇಖಕನಿಗೆ ಸಲ್ಲಬೇಕಾದ ಗೌರವ. ಅವ್ರಿಗೆ ಮೇಲ್ ಬರ ಬರ್ಲಿಕ್ಕಾಗ್ತಾ ಇಲ್ಲ, ಕೆಳಗಿಂದಲೇ ದೀಕ್ಷಿತ್ ದೀಕ್ಷಿತ್ ಅಂತ ಕೂಗ್ತಾ ಇದ್ದಾರೆ. ಹೋದ, ಇಲ್ಲಪ್ಪ ನಿನಗೆ ನಾನು ಹಾರೈಸಿ ಹೋಗ್ಬೇಕು ಅಂತ ಬಂದೆ ಅಂತ ಹಾರೈಸಿ ಹೋದ್ರು. ಚಂದ್ರಶೇಖರ್ ಉಶಾಲ ಸರ್ ಅವರು ಕಳೆದ ನಾಲ್ಕಾರು ವರ್ಷಗಳಿಂದ ಅವರು ನಿವೃತ್ತ ಪ್ರಾಂಶುಪಾಲರು. ನನ್ನ ಎಲ್ಲೇ ಭಾಷಣ ಇದ್ರು, ಯಾವುದೇ ಶಾಲಾ ಕಾಲೇಜುಗಳಲ್ಲಿ, ಬೆಂಗಳೂರಿನಲ್ಲಿ ಎಲ್ಲೋ ಒಂದು ಕಡೆ ಯಾವುದೋ ಕಾಲೇಜಿನಲ್ಲಿ ನನ್ನ ಉಪನ್ಯಾಸ ಇದೆ ಸರ್, ಯಾವುದೋ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ನಾನು ಎಕ್ಸಾಮ್ ಫೀವರ್ ಬಗ್ಗೆ ಅಥವಾ ಗಾಂಧಿ ಜಯಂತಿ, ಶಾಸ್ತ್ರಿ ಜಯಂತಿ, ಸುಭಾಷ್ ಚಂದ್ರ ಬೋಸ್ರ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗ್ತಿದ್ದೀನಿ ಅಂದ್ರೆ, ಹೌದಾ ನಾನು ಬರ್ತೀನಿ ಅಂತಾರೆ. ನನಗಿಂತ ಮುಂಚೆ ಅವರೇ ಇರ್ತಾರೆ, ಎಲ್ಲಿದೆಯಪ್ಪ ಅಂತಾರೆ. ಈ ರೀತಿ ಬಹುಶಃ ಗುರುವನ್ನ ಮರೀಲಿಕ್ಕೆ ನಾವಾಗಲ್ಲ ಅಂತ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನುವಂತಹ ಮಾತಿದೆಯಲ್ಲ, ಬಹುಶಃ ನನಗೆ ಹೆಚ್ಚಿನ ಗುರುಗಳು, ಹೆಚ್ಚಿನ ಗೆಳೆಯರು ಸಿಕ್ಕಿದ್ದಾರೆ. ಬಹುಶಃ ರಾಜ್ಕುಮಾರ್ ಸರ್ ಯಾವಾಗಲೂ ಹೇಳ್ತಿರ್ತಾರೆ, ನಿನಗೆ ಗುರುಬಲ ಮತ್ತು ಮಿತ್ರಬಲ ಎರಡೂ ಚೆನ್ನಾಗಿರೋದ್ರಿಂದ ಬದುಕಿನಲ್ಲಿ ನೀನು ಗೆದ್ದು ಹೋಗ್ತೀಯ, ಇನ್ನೇನು ಬೇಡ ಅದಕ್ಕಿಂತ ಹೆಚ್ಚಿನದಾಗಿ ಅಂತ ರಾಜ್ಕುಮಾರ್ ಸರ್ ಯಾವಾಗಲೂ ಹೇಳ್ತಿರ್ತಾರೆ.
ಈ ಪುಸ್ತಕದ ಪ್ರತಿ ಅಂಕಣದ ಹಿಂದೆಯೂ ಕೂಡ ಸ್ವಾರಸ್ಯಕರ ಕಥೆಗಳಿವೆ. ಎಷ್ಟು ಸಾಧ್ಯವೋ ಅಷ್ಟು ಬೇಗ ಮಾತನಾಡಿ ಮುಗಿಸುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ನಲವತ್ತು ವಾರಗಳ ಹಿಂದೆ ಹೇಗಿದೆಯೋ ಅಪ್ಪನ ಮಗನೇ ಅನ್ನುವಂಥ ಒಂದು ಮೆಸೇಜ್ ಬರುತ್ತೆ. ನಾನು ಚೆನ್ನಾಗಿದ್ದೀನಕ್ಕ, ನೀವು ಹೇಗಿದ್ದೀರಾ ಅಂತ. ಸರಿ, ಹಾಯ್ ಬೆಂಗಳೂರು ಸ್ಟಾರ್ಟ್ ಮಾಡ್ತಾ ಇದ್ದು, ನೀನು ಅಂಕಣ ಪ್ರಾರಂಭ ಮಾಡಬೇಕು ಅಂದರು. ಹೌದಾ, ನನಗೆ ಗೊತ್ತಿತ್ತು ಅಂಕಣ ಬರೆಯೋದು ಎಷ್ಟು ಕಷ್ಟ ಅಂತ. ವಿಶ್ವೇಶ್ವರ ಭಟ್ರು ಯಾವಾಗಲೂ ಅದು ಹೇಳೋರು, ಭೈರಪ್ಪ ಅಂತವರು ಕೂಡ ಮೂವತ್ತು ವಾರ ಆದಮೇಲೆ ಅಂಕಣ ಬರೀಲಿಕ್ಕಾಗಿಲ್ಲ ಅಂತ. ನಾವೇನು ಮಹಾನ್ ಕಾದಂಬರಿಕಾರ ಅಂತ ಅನ್ಕೋತೀವಲ್ಲ, ಅಂತಹ ವ್ಯಕ್ತಿಗೂ ಕೂಡ ಅಂಕಣ ಬರೆಯುವಂಥದ್ದು ಪ್ರತಿ ವಾರವೂ ಹೊಸ ಹೊಸತನ್ನ ಓದುಗರಿಗೆ ದಾಟಿಸ್ಬೇಕಂತ. ಅಲ್ಲಿ ಏಕತಾನತೆ ಇರಬಾರ್ದು. ಅಂದ್ರೆ ಆಡಿದ್ದೇ ಆಡೋ ಕಿಸುಬಾಯಿ ದಾಸಿಯ ದಾಸ ಅಂತ ಬರೆದಿದ್ದಾನೆ, ಬರೀತಾ ಇದ್ದಾನೆ ಅಂತ ಆಗ್ಬಾರ್ದು. ಯಾಕಂದ್ರೆ ಓದುಗ, ನಾನು ಅದನ್ನೇ ಹೇಳ್ತೀನಿ, ಓದುಗ ನಮಗಿಂತ ಜಾಣ ಅಂತ. ಜೋಗಿ ಸರ್ ಅವರ ತೊಂಬತ್ತೊಂಬತ್ತು ಪುಸ್ತಕ ನಾನು ಓದಿದ್ದೀನಿ ಅಂದ್ರೆ ಅವರ ಅವ್ರದ್ದು ಏನಿದೆ ಜನ್ಮ ವೃತ್ತ ಅಂತ ಎಲ್ಲವೂ ನನಗೆ ಗೊತ್ತಾಗಿರುತ್ತೆ ಅಂತ. ನೂರನೇ ಪುಸ್ತಕ ಓದುವಷ್ಟರೊಳಗೆ ನೂರನೇ ಪುಸ್ತಕದಲ್ಲೂ ಜೋಗಿ ಸರ್ ಅಥವಾ ನಾನು ಮೂರನೇ ಪುಸ್ತಕದಲ್ಲೂ ಅದನ್ನೇ ಕೊಡ್ಲಿಕ್ಕೆ ಹೋಗ್ತೀನಿ ಅಂದ್ರೆ ಓದುಗ ನಮ್ಮ ಜನ್ಮ ಜಲಾಡ್ಬಿಡ್ತಾನೆ ಅಂತ. ಓದುಗನ ಕೈಗೆ ನಮ್ಮ ಜುಟ್ಟನ್ನ ಸಿಗದ ಹಾಗೆ ನಾವು ಬರೆಯುವಂತಹ ಪ್ರಯತ್ನವನ್ನ ಪ್ರತಿ ವಾರವೂ ಮಾಡಬೇಕಾಗತ್ತೆ. ಆ ಪ್ರಯತ್ನವನ್ನ ಬಹಳ ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಕಾಟಾಚಾರಕ್ಕೆ ಯಾವುದನ್ನು ಬರೆದಿಲ್ಲ. ಬಹುಶಃ ಭಾವನಾ ಬೆಳಗೆರೆ ಮೇಡಮ್ ಅವರು ಕಾಲಂ ಎಲ್ಲೋ ಅಂತ ಆಕಾಶ ತಲೆ ಮೇಲೆ ಆಕಾಶ ಬಿದ್ರು ನಾನು ಕಳಿಸೇ ಕಳಿಸ್ತೀನಿ, ನೀವೇನು ಹೆದರಬೇಡಿ ಅಂತ. ಮೊದಲನೇ ವಾರ ಶಂಕರೇಗೌಡರ ಬಗ್ಗೆ ಬರದೆ ಒಂಬತ್ತು ಗಂಟೆ ಒಳಗೆ ಅಂಕಣ ಕಳಿಸಿ ನಿರಾಳನಾದೆ. ಜೋಗಿ ಸರ್ ಅವರು ಮೊದಲ ಕಾಮೆಂಟ್ ಬಂತು, ಆಯ್ಕೆ ಮಾಡಿಕೊಂಡಿರುವ ವ್ಯಕ್ತಿಯು ಪ್ರಸ್ತುತ ಬಹಳ ಒಳ್ಳೆ ವ್ಯಕ್ತಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ, ಬರಹದ ಶೈಲಿ ಮತ್ತು ನಿರೂಪಣೆ ಎರಡು ತುಂಬಾ ಚೆನ್ನಾಗಿದೆ ಅಂದರು. ಆಗ ನನ್ನೊಳಗಿನ ಲೇಖಕ ನೀನು ಬದುಕು ಹೋದ ಬಿಡು ಅಂತ. ನಾವು ರವಿ ಬೆಳಗೆರೆ ಸರ್ ಅವರನ್ನ ಮತ್ತೆ ಜೋಗಿ ಸರ್ ಅವರನ್ನ ನಿರಂತರವಾಗಿ ಓದ್ಕೊಂಡು ಬಂದಂಥವ್ರು. ನಾನು ಜೋಗಿ ಸರ್ ಅವರ ಜಾನಕಿ ಕಾಲಮ್ಮ ಪ್ರಾರಂಭದಲ್ಲಿ ತಾತ ಓದಿದ್ರು, ತಾತ ಓದಿ ನಮಗೆ ಹೇಳ್ತಾ ಇದ್ರು, ಅಪ್ಪ ಓದ್ತಾ ಇದ್ರು, ಹಾಯ್ ಬೆಂಗಳೂರನ್ನ ನಿರಂತರ ಓದಿದ್ರು ನಮ್ಮ ತಾತ ಮತ್ತೆ ಅಪ್ಪ. ಅವ್ರು ಹೇಳೋ ಕಾಲಕ್ಕಾಗೆ ನಾನು ಜೋಗಿ ಸರ್ ಅವರ ಕೆಲವೊಬ್ರು ನಾನು ಲೈಫ್ is beautiful, ಪ್ರೀತಿಸುವವರನ್ನು ಕೊಂದು ಬಿಡಿ, I hate my wife ಇದನ್ನೆಲ್ಲ ಓದ್ತೀನಿ ಅನ್ನುವಷ್ಟರಲ್ಲಿ ನಾನು ಚಿಕ್ಕಪ್ಪ ಅನ್ನುವಂಥ ಒಂದು ಕಾದಂಬರಿಯನ್ನು ಅಥವಾ ಇತ್ತೀಚೆಗೆ ಬಂದಂತಹ ನಿರ್ಗಮನ ಸಾಲು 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 ಅಂತ ಬಹುಶಃ ಜೋಗಿ ಸರ್ ಅದನ್ನೇ ಹೇಳ್ತಾರೆ, ನಾ ಕವಿತೆಯನ್ನು ಬರೀಲಾರದವನು ಕೂಡ ಕವಿತೆ ಬರೆದಿದ್ದೀನಿ, ಓದ್ಬಿಟ್ಟು ನನ್ನನ್ನು ಕ್ಷಮಿಸಿ ಅಂತ. ಬಹುಶಃ ಜೋಗಿ ಸರ್ ಅವರ ಪ್ರತಿ ಪುಸ್ತಕವನ್ನ ಓದಿಕೊಂಡು ಬೆಳೆದಂಥವ್ರು ನಾವೆಲ್ಲ. ಅಂದ್ರೆ ಅಂಬೆಗಾಲಿಡ್ತಾ ಜೋಗಿ ಸರ್ ಮತ್ತೆ ರವಿ ಬೆಳಗೆರೆ ಸರ್, ವಸುಧೇಂದ್ರ ಅವರು, ಎ ಆರ್ ಮಣಿಕಾಂತ್ ಅವರು, ವಿಶ್ವೇಶ್ವರ ಭಟ್ರು, ಹೀಗೆ ಬೇರೆ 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 ಸಾಹಿತಿಗಳನ್ನ, ಇಂಗ್ಲಿಷ್ ಸಾಹಿತಿಗಳನ್ನ ಹಠಕ್ಕೆ ಬಿದ್ದು ಓದಂಥವ್ರು. ಅಂದ್ರೆ ನಮ್ಮನ್ನ ಕಾಡಿದಂತಹ ಲೇಖಕ, ಅಂದ್ರೆ ನಮ್ಮನ್ನು ಓದಿಗೆ ಹಚ್ಚಿದಂತಹ ಲೇಖಕ ನಮ್ಮ ಯಾವುದೋ ಲೇಖನದ ಬಗ್ಗೆ ನಾಲ್ಕು ಒಳ್ಳೆಯ ಮಾತುಗಳಂದ್ರೆ ಜೋಗಿ ಸರ್ ಯಾವಾಗಲೂ ಹೇಳ್ತಿರ್ತಾರೆ, ನಾಲ್ಕು ಒಳ್ಳೆಯ ಮಾತುಗಳನ್ನು ಆಡುವ ಲೇಖಕರು ಮತ್ತು ಓದುಗರು ಇಲ್ಲದೆ ಹೋದರೆ ಅದು ಬಹುಶಃ ಅದು ದೊಡ್ಡ ದುರಂತ ಅಂತ ನನಗನ್ಸುತ್ತೆ. ಇದು ನನ್ನ ಅದೃಷ್ಟ, ನಾಲ್ಕು ಒಳ್ಳೆಯ ಮಾತುಗಳನ್ನು ಆಡುವಂಥ ಹಿರಿಯ ಲೇಖಕರು ನಮ್ಮ ನಡುವೆ ಇದ್ದಾರಲ್ಲ, ಬಹುಶಃ ಅದಕ್ಕಿಂತ ಬಹು ದೊಡ್ಡ ಸಂಭ್ರಮ ಮತ್ತೊಂದಿಲ್ಲ ಅಂತ. ಜೋಗಿ ಸರ್ ಅವರಿಗೆ ಮೊದಲ ಅಂಕಣವನ್ನು ಓದಿ ಬಹುಶಃ ಮೊದಲನೇ ಸ್ಟೆಪ್ ಅಂದ್ರೆ ಮೊದಲ ಹೆಜ್ಜೆಯಲ್ಲೇ ನನ್ನನ್ನ ಬೆನ್ನು ತಟ್ಟಿ ನೀವು ಒಳ್ಳೆ ವಿಷಯ, ಒಳ್ಳೆ ಬರಹ, ಒಳ್ಳೆ ನಿರೂಪಣೆ ಶೈಲಿ ಅಂತ ಹೇಳಿದ್ರು. ಬಹುಶಃ ನಾನು ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಯಾವುದೇ ಅಡ್ಡಿ ಆತಂಕ ಆಗ್ಲಿಲ್ಲ ಅಂತ ಜೋಗಿ ಸರ್ ಅವರಿಗೆ ಮತ್ತೊಮ್ಮೆ ನಾನು ಅತ್ಯಂತ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಬಹುಶಃ ನಾನು ಎಲ್ಲಿ ಸಿಸರಿಯನ್ ಆಗ್ಬಿಡುತ್ತೋ ಈ ಹೆರಿಗೆ ಅಂತಿದ್ದೆ, ಯಾಕೆ ಹಾಗಾಯ್ತು ಅಂದ್ರೆ, ಮುನ್ನುಡಿ ಬರೀಲಿಕ್ಕೆ ಜೋಗಿ ಸರ್ ಹೇಳಿದ್ರು, ಬಹಳ ಪ್ರೀತಿಯಿಂದ ಒಪ್ಕೊಂಡ್ರು. ಬಹುಶಃ ನನಗೂ ಟೈಮ್ ಕ್ಲಾಶ್ ಆಯ್ತು, ಅವ್ರಿಗೂ ಟೈಮ್ ಕ್ಲಾಶ್ ಆಯ್ತು. ಮಂಗಳೂರು ಲಿಟ್ ಫೆಸ್ಟ್ ಅಥವಾ ಹಾಸನ ಅಲ್ಲಿ ಇಲ್ಲಿ ಹೋದ್ರು. ಆಯ್ತು, ಕಾರ್ಯಕ್ರಮ ಬಿಡುಗಡೆ ಬರಬೇಕು ಅಂದೆ, ಬರ್ತೀನಿ. ಬೆಳಗ್ಗೆ ಒಂದು ಕಾರ್ಯಕ್ರಮ, ಬಹುಶಃ ಗುರುರಾಜ್ ಕೋಡ್ಕಣಿ ಸರ್ ಅವರ ಅತಿಮಾನುಷ ಕಾದಂಬರಿ ಪುಸ್ತಕ ಬಿಡುಗಡೆ ಇತ್ತು. ಬೆಳಗ್ಗೆ ಅದಿದೆ, ಸಂಜೆ ಆದ್ರೆ ಬರ್ತೀನಿ ಅಂತ ಹೇಳಿದ್ರು, ಬದುಕೊಂಡೆ. ಓಕೆ, ಇನ್ನೇನಿಲ್ಲ, ಒಂಬತ್ತು ತಿಂಗಳಾಗಿ ಇನ್ನೇ ನಾರ್ಮಲ್ ಹೆರಿಗೆ ಆಗಿ ಬಹಳ ಯಾವುದೇ ಪ್ರಸವ ವೇದನೆ ಹೆಚ್ಚು ಇಲ್ಲದೆ ಪುಸ್ತಕ ಬಿಡುಗಡೆ ಆಗುತ್ತೆ ಅನ್ನುವಷ್ಟರೊಳಗೆ ಅಕ್ಕ ಬಾತ್ರೂಮಲ್ಲಿ ತಲೆ ಚಕ್ಕರ್ ಹೊಡೆದು ಬಿದ್ದು ತಲೆ ಏಟು ಮಾಡ್ಕೊಂಡ್ರು, ನಾನು ಬರ್ಲಿಕ್ಕೆ ಆಗಲ್ಲ ಅಂದ್ರು. ಹೊಟ್ಟೆ ನೋವು ಸ್ಟಾರ್ಟ್ ಆಯ್ತು. ಓ ಇಲ್ಲ, ಇದು ನಾರ್ಮಲ್ ಡೆಲಿವರಿ ಆಗೋ ಹಾಗೆ ಕಾಣ್ತಾ ಇಲ್ಲ, ಎಲ್ಲೋ ಡಾಕ್ಟ್ರೆ ಕೈ ಹಾಕಿ ತೆಗಿಬೇಕಾಗತ್ತೆ ಅಂತ ಭಾವಿಸ್ಕೊಂಡೆ. ರಾತ್ರಿ ಪೂರ ತಲೆ ತಿಂದು, ಇಲ್ಲ ನೀವು ಬರಲೇಬೇಕು, ನೀವು ಬರ್ದೇ ಇಲ್ಲ ಜೋಗಿ ಸರ್ ಇರ್ತಾರೆ, ಅವರು ಅಪ್ಪನ ಸ್ಥಾನವನ್ನು ಅವ್ರು ತುಂಬುತ್ತಾರೆ, ನೀನು ಇಲ್ಲ ನೀವು ಬರಲೇಬೇಕು ಅಂದೆ. ಇಷ್ಟಗ್ಲ ಇತ್ತು ಒಂಥರ ಈ ಶೈವರು ಮೂರು ಪಟ್ಟೆ ಹೊಡೆದ ಹಾಗೆ ಹಣೆ ಮೇಲೆ ಇದ್ದಂತಹ ಮೂರು ಪಟ್ಟೆಯನ್ನು ತೆಗೆಸಿ ಬಹಳ ಮೇಕಪ್ ಮಾಡಿದ ಹಾಗೆ ಆ ಹಣೆಯ ಗಾ ಏನಾಗಿದೆ ಸ್ಟಿಚಿಂಗ್ ಆ ಜಾಗಕ್ಕೆ ಬಹಳ ಆ ಥರ ಹಾಕೊಂಡು ಬಂದಿದ್ದಾರೆ. ಬಹುಶಃ ಬಹಳ ಸಂಭ್ರಮ ಇದೆ ಈ ಕ್ಷಣಕ್ಕೆ ಮತ್ತು ಈ ಕ್ಷಣವನ್ನ ನನಗೆ ಕೊಟ್ಟಂತಹ ಪೃಥ್ವಿ. ನನಗೆ ಬಹು ಈ ವೇದಿಕೆಯಲ್ಲಿ ಬಹಳ ನನಗೆ ಏನು ಎಲ್ಲಿ ಏನು ಮಾತಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ. ಬಹುಶಃ ನನಗೆ ಬರೆಯೋದು ಸುಲಭ ಆಗ್ಬಿಟ್ಟಿದೆ ಇತ್ತೀಚೆಗೆ, ಮಾತನಾಡೋದು ಸುಲಭ ಆಗ್ಬಿಟ್ಟಿದೆ. ಬಟ್ ಇಲ್ಲಿ ಬಹಳ ಸಂಕಟ ಆಗ್ತಾ ಇದೆ ನನಗೆ, ಹೇಗೆ ಮಾತನಾಡೋದು, ಹೇಗೆ ಮಾತು ಪ್ರಾರಂಭ ಮಾಡೋದು, ಹೇಗೆ ಮುಗಿಸೋದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸಂಭ್ರಮ ಅನ್ನುವಂಥದ್ದು ಮನೆ ಮಾಡಿದೆ. ಯಾವ ಕೆಲಸವನ್ನು ನನ್ನಿಂದ ಮಾಡಿಸ್ದೆ ಸ್ನೇಹಿತರು ಮಾಡಿದ್ರೂ ಕೂಡ ಇವತ್ತು ನನಗೆ ಇಲ್ಲಿ ಆತಂಕ ಆಗ್ತಾ ಇದೆ. ಒಂದಷ್ಟು ನನ್ನ ಪುಸ್ತಕದ ಬಗ್ಗೆ ನಾನು ಮಾತನಾಡೋದಿಲ್ಲ, ಯಾಕಂದ್ರೆ ನನ್ನ ಬೆನ್ನನ್ನು ನಾನೇ ತಟ್ಟಿಕೊಳ್ಳೋದಕ್ಕಿಂತ ಹೆಚ್ಚಾಗಿ ಬಹುಶಃ ಉಷಾಲ ಸರ್, ರಾಜ್ಕುಮಾರ್ ಸರ್ ಅಂತವ್ರು ತಟ್ಟಿದ್ರೆ ಬೆನ್ನು ಬಾಗಿ ತಟ್ಟಿಸ್ಕೊಂಡು ಸ್ವಲ್ಪ ವಿನೀತನಾಗ್ಬಹುದು, ಪುನೀತನಾಗ್ಬಹುದು. ನನ್ನ ಪುಸ್ತಕದ ಬಗ್ಗೆ ಹೆಚ್ಚು ಮಾತನಾಡೋದಕ್ಕಿಂತ ಈ ಪುಸ್ತಕದಿಂದ ನಿಮಗೆ ಏನು ಸಿಗುತ್ತೆ ಅನ್ನೋದ್ರ ಬಗ್ಗೆ, ನಾನು ಲೇಖನದ ಬಗ್ಗೆ ಮಾತನಾಡೋದಿಲ್ಲ. ಜೋಗಿ ಸರ್, ನಾನು ಮತ್ತೆ ನನ್ನ ಸ್ನೇಹಿತರು ಹಗಲು ರಾತ್ರಿ ಎನ್ನದೆ ರಾತ್ರೋರಾತ್ರಿ ಸೈಯದ್ ಇಸಾಕ್ ಅವರ ಮನೆಯನ್ನ, ಅಯ್ಯೂಬ್ ಅಹಮದ್ ಅವರ ಮನೆಯನ್ನ, ರಾಮಚಂದ್ರಪ್ಪ ಅಂತ ಶವಾಗಾರದಲ್ಲಿ ಹೆಣ ಕುಯ್ಯುವಂಥವರ ಮನೆಯನ್ನ, ಮತ್ತೆ ವಿದ್ಯಾರಣ್ಯಪುರಂನಲ್ಲಿ ನೀಲಮ್ಮ ಅಂತ ಒಬ್ರು ಇದ್ದಾರೆ ಅವ್ರ ಮನೆಯನ್ನ, ಕೊಚ್ಚಿನಲ್ಲಿ ಒಬ್ಬ ರಾಧಮ್ಮ ಅಂತ ಎಪ್ಪತ್ತೈದು ವರ್ಷದವರು, ಇಪ್ಪತ್ತು ದೊಡ್ಡ ವೆಹಿಕಲ್ಗಳಿಗೆ ಲೈಸೆನ್ಸ್ ಇಟ್ಕೊಂಡಿದ್ದಾರೆ ಮಹಾತಾಯಿ. ನಾನು ಅಪ್ಪಿತಪ್ಪಿ ಗಂಡಸರಿಗೆ ಆಗಲ್ಲ ಈ ಕೆಲಸ ನೀವು ಮಾಡ್ತಿದ್ದೀರಲ್ಲ ಅಂತ ಬೈದಾಕ್ಬಿಟ್ರು. ಮಲಯಾಳಮಲ್ಲಿ ಬಾಯಿಗೆ ಬಂದಂಗೆ ಬೈದಾಕ್ಬಿಟ್ರು. ನಮ್ಮ ತಾತ ಬೈತ, ನೀವು ಹಾಗೆಲ್ಲ ಹೇಳ್ಬೇಡಿ, ನೀವು ಏನು ಗಂಡಸ್ರು ಹೆಂಗಸ್ರು ಅನ್ನೋದು, ನಾನು ಹೆಂಗಸ್ರು ಅಂತ ಮನೇಲಿ ಕೂತಿದ್ರೆ ಇದನ್ನೆಲ್ಲ ಮಾಡೋಕ್ಕಾಗ್ತಿತ್ತ, ನಿಮ್ಮ ಮಾತು ವಾಪಸ್ ತಗೊಳ್ಳಿ ಅಂದ್ರು. ಈ ತರ ಬೇರೆ ಬೇರೆ. ನಾನು ಕೊಯಮತ್ತೂರ್ನಲ್ಲಿ ಹೋದಾಗ ಅಲ್ಲಿ ಕಂಬುಕೂಳು ಅಂತ ಒಂದು ಸಿಗುತ್ತೆ ಕೊಯಮತ್ತೂರ್ನಲ್ಲಿ. ಅಂದ್ರೆ ಇಲ್ಲಿನ ಅಂಬಲಿಯನ್ನ ಅಲ್ಲಿನ ಕಂಬುಕೂಳು ಅಂತ ಭಾವಿಸ್ಬೋದು. ಅಲ್ಲಿ ಕಂಬುಕೂಳು ಕುಡಿತಾ ಕುಡಿತಾ ಒಬ್ಬ ಅರವಿಂದನ್ ಅನ್ನುವಂಥ ಒಬ್ಬ ವ್ಯಕ್ತಿ ತನ್ನ ಹೆಂಡತಿಯನ್ನ ಹತ್ತು ವರ್ಷಗಳಿಂದ, ಅದೇ ನಮಗೆ ಅದು ಸಾಮಾನ್ಯ ಅನ್ಸ್ಬೋದು ಕೆಲವೊಬ್ಬರಿಗೆ, ಆದ್ರೆ ನನಗೆ ನಿಜವಾದ ದಾಂಪತ್ಯ, ನಿಜವಾದ ಪ್ರೀತಿ ಅಂತ ಅನ್ನಿಸಿದ್ದು ನಾನು ಅವರನ್ನು ನೋಡಿದ ನೋಡಿದಾಗ. ರಾಮಚಂದ್ರ ಏನಲ್ಲ ಅರವಿಂದನ್ ಅನ್ನುವ ಹೆಂಡತಿ ಪಳನಿಯಮ್ಮ ಹತ್ತಾರು ವರ್ಷಗಳಿಂದ ಬೆಡ್ ರಿಡನ್ ಅಂದ್ರೆ ಹಾಸಿಗೆ ಮೇಲೆ ಮಲಗ್ಬಿಟ್ಟಿದ್ದಾಳೆ. ಈ ಮನುಷ್ಯ ಹೋಗೋದು, ಈ ಮನುಷ್ಯ ಕಣ್ಣ ಅನ್ನೋದು ಹೆಂಡತಿಯನ್ನ, ಕಣ್ಣ ಅಂದ್ರೆ ತಮಿಳಲ್ಲಿ ಚಿನ್ನ ಅಂತ. ಆ ಮಲಗಿದ ಜಾಗದಲ್ಲೇ ಆ ತಾಯಿ ರಾಸ ಬಂದಿಯಾ ವಾರಾಸ ಅಂತ, ರಾಜ ಬಂದಿಯಾ ಅಂತ. ಅಂದ್ರೆ ಈ ಮನುಷ್ಯ ಹೋಗಿ ಮನೆಯ ಲೈಟ್ ಸ್ವಿಚ್ ಅನ್ನ ಆನ್ ಮಾಡುವ ತನಕವೂ ಆ ತಾಯಿ ಕಾತರದಿಂದ ತನ್ನ ಗಂಡನ್ನ ದಾರಿಯನ್ನ ಕಾಯ್ತಾ ಇರ್ತಾಳೆ. ಈ ಮನುಷ್ಯ ಕಂಬುಕೋಳು ಮಾರಿ ಹೋಗಿ ಹೆಂಡತಿಯನ್ನ ಎದ್ದಿ ಎಬ್ಬಿಸಿ ಊಟ ಮಾಡಿಸ್ಬೇಕು. ಈ ಮನುಷ್ಯನಿಗೆ ಯಾವುದು ಕೂಡ, ಈ ಹೆಂಡತಿ ಹತ್ತಾರು ವರ್ಷಗಳಿಂದ ಹೀಗಾಗಿದ್ದಾಳೆ. ಎಷ್ಟೋ ಜನ ಸುತ್ತಮುತ್ತ ಇರೋರೆಲ್ಲ ಅರವಿಂದನ್ ಪಳನಿಯಮ್ಮನ ಅನಾಥಾಶ್ರಮಕ್ಕೆ ಸೇರಿಸು, ಇನ್ನು ನೀನೊಂದು ಐದು ಹತ್ತು ವರ್ಷ ಅಷ್ಟೇ ಬದುಕಿರ್ತೀಯ, ನೆಮ್ಮದಿಯಾಗಿ ಬದುಕ್ಬಿಟ್ಟು ನೀನು ಬದುಕು ಮುಗಿಸ್ಬಿಡು ಅಂತ. ಬೇಂದ್ರೆ ಅವ್ರ ಪದ್ಯ ಇದೆಯಲ್ಲ, ನಾನಿರೋ ತನಕ ನೀನು ಅಂತ. ಅಂದ್ರೆ ಒಂದು ಏನಂದ್ರೆ, ನಾನು ಇರೋ ತನಕ ನೀನು, ನೀನಿರೋ ತನಕ ನಾನು ಇರ್ತೀನಿ ಅಂತ. ನಿಜವಾದ ಅರವಿಂದನ್ ಪ್ರೀತಿಯು ಅದೇ ರೀತಿ ಇದೆ ಅಂತ. ಅಂದ್ರೆ ನನ್ನನ್ನು ನಂಬಿಕೊಂಡು ಅವಳು ಬಂದಿದ್ದಾಳೆ, ಅವ್ಳು ನಾನು ಅರ್ಧದಲ್ಲಿ ಕೈ ಬಿಡ್ಲಿಕ್ಕಾಗಲ್ಲ ಸರ್, ಅವಳು ಸತ್ರ ನಾನು ಇರ್ಲಿಕ್ಕಾಗಲ್ಲ ಅಂತ ಕೊನೆಯಲ್ಲಿ ಒಂದು ಮಾತಾಡ್ತಾನೆ ಸರ್, ಈಗಲೂ ಕನಸು ಕಾಣ್ತಾ ಇದ್ದೀನಿ ಸರ್, ಇವತ್ತಲ್ಲ ನಾಳೆ ಪಳನಿಯಮ್ಮ ಎದ್ದು ಮನೆ ತುಂಬ ಎಲ್ಲ ನಡೆದಾಡಬಹುದೇನೋ, ಮತ್ತೆ ಮನೆ ನಂದಗೋಕುಲದ ಥರ ಆಗ್ಬಹುದೇನೋ, ಮನೆ ಆಚೆ ಬೃಂದಾವನ ಅರಳಿ ನಿಲ್ಬಹುದು ಅಂದ್ರೆ ಅವನದೇ ಭಾಷೆಯಲ್ಲಿ ಹೇಳ್ದ, ನಾನು ಲೇಖಕನಾಗಿ ನನ್ನ ಭಾಷೆಯಲ್ಲಿ ಹೇಗೆ ದಾಟಿಸ್ಬೋದೋ ಅದನ್ನು ದಾಟಿಸ್ದೆ. ಈ ಥರ ಬೇರೆ ಬೇರೆ ವಿಷಯಗಳು ನನಗೆ ಇದೆಲ್ಲವೂ ಕೆಲವೊಬ್ಬರಿಗೆ ಸಾಮಾನ್ಯ ಅನ್ನಿಸಬಹುದು, ಆದರೆ ನಿಜವಾದ ಪ್ರೇಮ ಗೆಲ್ಲೋದೇ ಅಂಥ ವಿಷಯಗಳಲ್ಲಿ ಅಂತ ನಾವು ಪ್ರೇಮಕ್ಕೆ ಏನೇನೋ ವ್ಯಾಖ್ಯಾನಗಳು ಕೊಡ್ತೀವಿ. ಬಹುಶಃ ಜೋಗಿ ಸರ್ ಅವರು ನೂರಾರು ಪುಸ್ತಕಗಳಲ್ಲಿ ಆಧ್ಯಾತ್ಮ ಅಂತಾರೆ ವ್ಯಕ್ತಿ, ಆ ಇಳಂಗೋವನ್ ಪುಸ್ತಕ ಓದ್ತಾ ಅಲ್ಲೂ ಕೂಡ ಪ್ರೇಮದ ಶೋಧ ನಡೆದಿದೆ. ಬಹುಶಃ ಪ್ರೇಮಕ್ಕೆ ನಿರ್ದಿಷ್ಟವಾದ ವ್ಯಾಖ್ಯಾನವನ್ನೇ ಕೊಡ್ಲಿಕ್ಕಾಗಲ್ಲ. ಒಂದು ಗಂಡಿಗೊಂದು ಹೆಣ್ಣು ಹೇಗೋ ಸೇರಿ ಹೊಂದಿಕೊಂಡು ಕಾಣದೊಂದು ಕನಸ ಕಂಡು ಮಾತಿಗೊಲಿಯದ ಅಮೃತ ಉಂಡು ದುಃಖ ಹಗುರವೆನುತ್ತಿರೆ ಪ್ರೇಮವೆನಲು ಹಾಸ್ಯವೇ ಅಂತ ನರಸಿಂಹಸ್ವಾಮಿ ಅವರು ಹೇಳಿದ್ರು ಕೂಡ ಈಗಲೂ ನಾವು ಪ್ರೇಮಕ್ಕೆ ನಿರ್ದಿಷ್ಟವಾದ ವ್ಯಾಖ್ಯಾನವನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇದಾದ ಮೇಲೆ ಮತ್ತೊಂದು ರಾಮಚಂದ್ರ ಪಲ್ಯವನಾಗೋದ. ನಮ್ಮದೇ ಡಿಪಾರ್ಟ್ಮೆಂಟ್ನಲ್ಲಿ ನನ್ನದೇ ಒಂದು ಗೆಳತಿ, ಪ್ರಿಯ ಗೆಳತಿ, ಬಹಳ ಜೀವದ ಗೆಳತಿ ಯಾಕೆ, the R S ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧಕಿ. ಅವಳು ಬಿಡಿ, ಅವಳು ಸಾಧಕಿ, ನಿಜವಾದ ಸಾಧಕ ಅವರ ತಂದೆ ಅಂತ. ನಮ್ಮ ಆಫೀಸ್ನಲ್ಲಿ ಸ್ಟುಡಿಯೋ ಅಂದ್ರೆ ಟೆಕ್ನಿಕಲ್ ಸ್ಟಾಫ್ ಆಗಿ ಇಟ್ಕೊಂಡಿದ್ದಾರೆ. ಹೆಂಡತಿ ರೂಪ, ನಿಜವಾಗಿಯೂ ರೂಪವತಿ. ಯಾವುದೋ ದುರ್ಘಟನೆ ಎರಡು ವರ್ಷಗಳ ಹಿಂದೆ ವರಮಹಾಲಕ್ಷ್ಮಿ ಹಬ್ಬದ ದಿನ ತಲೆಗೆ ಸ್ಟ್ರೋಕ್ ಹೊಡೆದು ಮಾತೆಲ್ಲ ನಿಂತು ಹೋಯ್ತು. ಅದಕ್ಕೆ ಇಲ್ಲಿ ನಾನು ಒಂದು ಲೇಖನ ಇದೆ, ನಾನು ಅದನ್ನು ಹೇಳೋದಿಲ್ಲ, ನನ್ನವಳ ನಗು ಮತ್ತು ಆ ಐವತ್ತು ರೂಪಾಯಿ ಅಂತ. ಅರಸು ಸರ್ ನನಗೆ ಇದ್ದಕ್ಕಿದ್ದ ಹಾಗೆ ಕರೆ ಮಾಡಿಬಿಟ್ಟು ಎಲ್ಲವನ್ನು ಹೇಳ್ತಾ ಇದ್ರು. ದೀಕ್ಷಿತ್ ನಿಮ್ಮ ಹತ್ರ ಒಂದು ಮಾತು ಹೇಳ್ಬೇಕು ನಾನು ಅಂತ ಹೇಳಿ ಸರ್ ಅಂತ ಬಿಕ್ಕಳಿಸಿ ಅಳ್ತಾ ಇದ್ದಾರೆ. ಯಾಕೆ ಸರ್ ಅಂತ. ರೂಪನಿಗೆ ಬಳೆ ಅಂದ್ರೆ ಬಹಳ ಇಷ್ಟ, ಯಾವುದೋ ಒಂದು ಬರ್ಡ್ ವಾಚಿಂಗ್ ಕರ್ಕೊಂಡು ಕರ್ಕೊಂಡು ಹೋಗ್ಬೇಕಾದ್ರೆ ಬಳೆ ತೊಡಸ್ಕೋಬೇಕು, ಮಾತಾಡ್ಲಿಕ್ಕಾಗಲ್ಲ ಅಂತ ಹೇಳ್ತಿದ್ಲು. ಬಳೆ ತೊಡಸ್ದೆ, ಆದ್ರೆ ನನ್ನ ಹತ್ರ ಇದ್ದಿದ್ದೆ ಐವತ್ತು ರೂಪಾಯಿ, ಬಳೆ ಮಾರೋಳಗೆ ಐವತ್ತು ರೂಪಾಯಿ ಕೊಟ್ಟೆ. ಅಮ್ಮ ಎಷ್ಟಮ್ಮ ಅಂದ್ರೆ ಬೇಡ ಹೋಗಿ ಮುತ್ತೈದೆ ಚೆನ್ನಾಗಿರ್ಲಿ ದುಡ್ಡು ಕೊಡಬೇಡಿ ಅಂತ ಅವಳು ಹೇಳಿದ್ಲು, ದೊಡ್ಡವಳಾಗ್ಬಿಟ್ಲು. ಆದ್ರೆ ನಾನು ಐವತ್ತು ರೂಪಾಯಿ ಕೊಟ್ಬಿಟ್ಟೆ. ಮನೆಗೆ ಬಂದಾಗ ನನ್ನವಳ ನಗುವಿನ ಬೆಲೆ ಬರೀ ಐವತ್ತು ರೂಪಾಯಿಯ ಅಂತ ಒಂದು ಪಾಪ ಪ್ರಜ್ಞೆ ನನ್ನನ್ನು ಕಾಡ್ತು ಅಂದ್ರು. ಬಹುಶಃ ಇದು ಇದೆಲ್ಲವೂ ನಿಮಗೆ ಈ ಕ್ಷಣಕ್ಕೆ ಬಹಳ ಸಣ್ಣ ವಿಷಯ ಅಂತ ಅನ್ನಿಸ್ಬಹುದು, ಬಹುಶಃ ನೀವು ಓದಿದ್ರೆ ಗೊತ್ತಾಗುತ್ತೆ. ಅಯೂಬ್ ಅಹಮದ್ ಜಿ ಇದ್ದಾರೆ, ಸೈಯದ್ ಇಸಾಕ್ ಅವರಿದ್ದಾರೆ. ನನ್ನ ಬದುಕುವ ಬಗೆ ಬದಲಾಯ್ತಂತ ಇವ್ರನ್ನೆಲ್ಲರನ್ನು ನೋಡಿದ ಮೇಲೆ. ನಾನು ಬದುಕಂದ್ರೆ ಏನೇನೋ ಅಂತ ಅಂದ್ಕೊಬಿಟ್ಟಿದ್ದೆ. ಬದುಕಂದ್ರೆ ಎರಡು ಕಾರ್ ಇರಬೇಕು, ಎರಡು ಮನೆ ಇರಬೇಕು, ಸುತ್ತ ಬಾಡಿ ಗಾರ್ಡ್ಗಳಿರ್ಬೇಕು, ಗನ್ಮ್ಯಾನ್ ಇರಬೇಕು, ಈ ರೀತಿಯ ಬೇರೆ ಬೇರೆ ಬದುಕು, ಅದು ದೊಡ್ಡ ಹೋಟೆಲ್ ಮಾಡ್ಬೇಕಂತ.
ಒಬ್ಬ ಮನುಷ್ಯ ಯಾವುದೇ ಜಾತಿ ಧರ್ಮದ ಹಂಗಿಗೆ ಒಳಗಾಗದೆ, ನನಗೆ ಬಹಳ ಖುಷಿ ಅಂದ್ರೆ ಇವತ್ತಿಗೆ ಅವರ ಜರ್ನಿ ಸ್ಟಾರ್ಟ್ ಮಾಡಿ ಇಪ್ಪತ್ತೈದು ವರ್ಷ. ಏನು ಜರ್ನಿ? ಏನು ಹೋಟೆಲ್ ಉದ್ಯಮವಾ ಅಥವಾ ಪುಸ್ತಕೋದ್ಯಮವಾ? ಅನಾಥ ಹೆಣಗಳಿಗೆ ಶವ ಸಂಸ್ಕಾರ ಮಾಡುವ ಒಂದು ನಿಜವಾದ ನಿಸ್ವಾರ್ಥ ಕೆಲಸವನ್ನ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಹಿಂದೂ ಮುಸಲ್ಮಾನ್ ಹಾಳು ಮೂಳು ಕಡ್ಡಿ ಕಸ ಎಲ್ಲವನ್ನ ಬಿಟ್ಟು ಇಲ್ಲಿಯವರೆಗೂ ಹದಿನಾರು ಸಾವಿರ ಅನಾಥ ಹೆಣಗಳಿಗೆ ಶವ ಸಂಸ್ಕಾರವನ್ನ ಅಯ್ಯೂಬ್ ಅವರು ಮಾಡಿದ್ದಾರೆ.
ಅವರಿಗೆ ನೀವೇ ಹೇಳ್ದಾಗೆ ಪದ್ಮಶ್ರೀ ಪ್ರಶಸ್ತಿ ಬಂದ್ರು ಬರುತ್ತೆ ಅಂತ.
ಅದರಲ್ಲಿ ಅಚ್ಚರಿ ಇಲ್ಲ ಅಂತ. ಬಹುಶಃ ಪದ್ಮಶ್ರೀ ಪ್ರಶಸ್ತಿ ಬಂದ್ರೆ ಪ್ರಶಸ್ತಿಯ ಮೌಲ್ಯ ಹೆಚ್ಚಾಗಲ್ಲ ಅಂತ ಅಯ್ಯೂಬ್ ಅಲ್ಲ, ಪ್ರಶಸ್ತಿಯ ಮೌಲ್ಯ ಹೆಚ್ಚಾಗತ್ತೆ ಅಂತ ಅಯ್ಯೂಬ್ ಅವರ ಮೌಲ್ಯ ಏನು ಹೆಚ್ಚಾಗಲ್ಲ. ಅಯ್ಯೂಬ್ ಅವರಿಗೆ ಪ್ರಶಸ್ತಿ ಬಂದ್ರೆ ಸೈಯದ್ ಇಸಾಕ್ ಅಂತವರಿಗೆ ಪದ್ಮಶ್ರೀ ಮತ್ತೆ ಪದ್ಮಭೂಷಣ ಪದ್ಮವಿಭೂಷಣ ಬರಬೇಕಾಗಿದ್ದೆ ಇಂಥವ್ರಿಗೆ ಅಂತ. ಬಹುಶಃ ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೊಡುವಂತ ಪ್ರಶಸ್ತಿಯ ಮೌಲ್ಯ ಹೆಚ್ಚಾಗತ್ತೆ ಅಂತ ನಾನು ಭಾವಿಸ್ತೀನಿ. ನಾನು ಹೇಳಿದ್ದೆ ಅದೇ, ಹೇಗೆ ಸಾಧ್ಯ? ನೀವೇನು ಲಖಪತಿ ಅಲ್ಲ, ನೀವೇನು ರತನ್ ಟಾಟಾ ಮಗನೂ ಅಲ್ಲ, ನಾರಾಯಣ ಮೂರ್ತಿ ಇನ್ಫೋಸಿಸು ಅಲ್ಲ, ವಿಪ್ರೋನು ಅಲ್ಲ, ಏನೂ ಅಲ್ಲ, ಹೇಗಾಗ್ತಿದೆ ಅಂದ್ರೆ ಮನುಷ್ಯ ಒಂದೇ ಮಾತು ಹೇಳಿದ್ದು, ದೀಕ್ಷಿತ್ ಅವರೇ ನಿಮಗೆ ತಿಂಗಳಿಗೊಂದು ಹತ್ತಾರು ಸಾವಿರ ಅಥವಾ ವರ್ಷಕ್ಕೆ ಹತ್ತಾರು ಲಕ್ಷ ಆದಾಯ ಇರಬಹುದು, ನಿಮ್ಮ ಹತ್ತಾರು ಲಕ್ಷಕ್ಕೆ ಇಲ್ಲದ ಬರ್ಕತ್ತು ನನ್ನ ಹತ್ರ ಇರೋ ನೂರು ರೂಪಾಯಿಗಿದೆ ಅಂತ ಮನುಷ್ಯ. ಬರ್ಕತ್ ಅಂದ್ರೆ ಬಹುಶಃ ಗೊತ್ತಿರುತ್ತೆ ನಿಮ್ಗೆ, ಹಿಂದಿ ಉರ್ದು ಪದ ಕೇಳ, ಆ ತಾಕತ್ತ ಶಕ್ತಿ ಅಂತ. ಅಂದ್ರೆ ನನ್ನ ಹತ್ರ ಇರೋ ನೂರು ರೂಪಾಯಿನಲ್ಲಿ ದಿನಕ್ಕೆ ನಾನು ಹತ್ತು ಜನಕ್ಕೆ ಊಟ ಹಾಕ್ತೀನಿ, ನಿನ್ನ ಕೈಲಿ ಏನಾಗುತ್ತೆ ಮನುಷ್ಯ, ನಿನ್ನ ಕೈಲಿ ಏನಾಗುತ್ತೆ ಅಂತ ಮನುಷ್ಯನ ಮಾತು. ಇವತ್ತು ದೇಶದಲ್ಲಿ ಅಯ್ಯೂಬ್ ಅಹಮದ್ ಜಿ ಅವರ ತಂಡದ ಒಂದು ಶ್ರಮದಿಂದ ಐವತ್ತೆಂಟು ಸಾವಿರ ನಿರಾಶ್ರಿತರು ಊಟ ಮಾಡ್ತಾ ಇದ್ದಾರೆ. ಐವತ್ತೆಂಟು ಸಾವಿರ ನಿರಾಶ್ರಿತರು ಅಯ್ಯೂಬ್ ಜಿ ಅವರ ಅವ್ರ ಹೆಸರು ನೀವೆಲ್ಲ ಬಡೆ ಮಿಯಾನ್ ಅಂತ ಕೇಳಿರ್ತೀರಿ, ಬಾಡಿ ಮಿಯಾನ್ ಅಂತ ಆ ಮನುಷ್ಯನ ಹೆಸರು. ನಾನು ಅದಕ್ಕೆ ಕತ್ತಲ ಬದುಕಿನ ದಾರಿಗೆ ದೊಂದಿ ಹಿಡಿದಿರುವ ಅಯ್ಯೂಬ್ ಅಹಮದ್ ಶತಮಾನಕ್ಕೊಬ್ಬನೇ ಅಂತ ಬರ್ದೆ. ಹೆಚ್ಚು ಹೇಳಲ್ಲ ನಾನು. ಬಹುಶಃ ಅಯ್ಯೂಬ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ಬಹುಶಃ ಯಾವ ನನಗನ್ಸಿದ್ದು ನಿಜವಾದ ಎಲ್ಲರೂ ಅದೇ, ಜೋಗಿ ಸರ್ ಅದೇ ಹೇಳಿದ್ರು, ನೀವು ಕರೆಸಿದ್ರಂಥ ವ್ಯಕ್ತಿಗಳ ವಿಶೇಷತೆ ಇದೆ ಅಂತ. ಅವರೆಲ್ಲರೂ ಬಂದು ಇವತ್ತು ಕಾರ್ಯಕ್ರಮಕ್ಕೆ ಹರಿಸಿದ್ದಾರೆ. ಸೈಯದ್ ಇಸಾಕ್ ಅವರನ್ನ ನೇರವಾಗಿ ನಾನು ಲೈಬ್ರರಿಗೆ ಹೋದೆ. ಸೈಯದ್ ಜಿ ಹೇಗಿದ್ದೀರಾ, ಏನು ಕತೆ, ಎಷ್ಟು ವಯಸ್ಸು? ನನಗೆ ಅರವತ್ತೈದು ವರ್ಷ, ನನಗೇನಾಗಿದೆ, ಚೆನ್ನಾಗಿದ್ದೀನಿ. ಆ ಮನುಷ್ಯನ ಮಾತು ಹೇಗೆ ಇದು ಲೈಬ್ರರಿ ಹೇಗೆ ಉಳಿಸ್ಕೋತೀರಾ, ಇಪ್ಪತ್ತೈದು ಸಾವಿರ ಲೈಬ್ರರಿಯಲ್ಲಿ ಪುಸ್ತಕಗಳಿತ್ತು, ಕಿಡಿಗೇಡಿಗಳು ರಾತ್ರೋರಾತ್ರಿ ಬೆಂಕಿ ಹಾಕ್ಬಿಟ್ರು. ಕಿಡಿಗೇಡಿಗಳು ಮುಸ್ಲಿಂ ಏರಿಯಾದಲ್ಲಿ ಕನ್ನಡವೇ ಮಾತನಾಡದ, ಕನ್ನಡದ ಭಾಷೆ ಅಂದ್ರೆ ಸ್ವಲ್ಪ ಇರುಸು ಮುರುಸು ಜನಕ್ಕೆ ಗೊತ್ತಿಲ್ಲ. ಈಗಲೂ ನಮ್ಮ ನಿಸಾರ್ ಅಹಮದ್ ಅಂತವರು ಮತ್ತೆ ನಮ್ಮ ಇವರಿದ್ರಲ್ಲ ಇಬ್ರಾಹಿಂ ಸುತಾರ ಅಂತವರು, ಬೇರೆ ಬೇರೆಯವರು, ಅಬ್ದುಲ್ ಕಲಾಂ ಅವರೆಲ್ಲ ಭಾಷೆ ಮತ್ತು ಧರ್ಮ ಜಾತಿಯನ್ನು ಮೀರಿ ಬೆಳೆದಂಥವ್ರು. ಆದರೆ ರಾಜೀವ್ ನಗರದಂತಹ ಒಂದು ಮುಸ್ಲಿಂ ಪ್ರಾಬಲ್ಯ ಇರುವಂತಹ ಒಂದು ಇದರಲ್ಲಿ ಇಪ್ಪತ್ತೈದು ಸಾವಿರ ಪುಸ್ತಕಗಳನ್ನ ಒಂದು ಶೆಡ್ಡಲ್ಲಿ ಇಟ್ಕೊಂಡ ಮನುಷ್ಯ ಹದಿನಾಲ್ಕು ವರ್ಷಗಳಿಂದ ಲೈಬ್ರರಿ ನಡೆಸ್ಕೊಳ್ತಾ ಹೋಗ್ತಿದ್ದ. ಇದ್ದಕ್ಕಿದ್ದಾಗ ನಾಲ್ಕಾರು ವರ್ಷಗಳಿಂದ ಬೆಂಕಿ ಬಿದ್ದು ಹೋಯ್ತು. ಹುಚ್ಚಾಗ್ಬಿಟ್ಟ ಮನುಷ್ಯ ಅಂತ. ನನ್ನ ಕಣ್ಣಲ್ಲಿ ನೀರು ಬಂತು. ಮಾತಾಡ್ತಾ ಇದ್ರೆ ಎದ್ದು ಹೋಗ್ಲಿಕ್ಕೆ ಆಗ್ತದೆ. ಸತತವಾಗಿ ಐದು ಗಂಟೆಗಳ ಕಾಲ ನಾನು ನೀರು ಅವ್ರನ್ನ ಸಂದರ್ಶನ ಮಾಡಿದೆ. ನಾನು ಅಯ್ಯೂಬ್ಜಿ ಇಡೀ ಮೈಸೂರನ್ನ ಅವೆಂಜರ್ ಗಾಡಿಯಲ್ಲಿ ಇಬ್ರು ನರಪೇತ್ಲರು. ಅಯ್ಯೂಬ್ಜಿ ಅನಾಥ ಹೆಣಗಳ ಬಗ್ಗೆ ಅವರ ಸೂಪರ್ ಏನು ಸ್ಟೋರಿ ಹೇಳ್ತಾ ಇದ್ದಾರೆ, ನಾನು ಹಿಂದೆ ಕೂತಿದ್ದೀನಿ, ಅಲ್ಲಲ್ಲಿ ನಿಲ್ಲಿಸ್ತೀವಿ, ಟೀ ಕಾಫಿ ಕುಡಿತೀವಿ, ಊಟ ಮಾಡ್ತೀವಿ. ಅವರ ಇಪ್ಪತ್ತೈದು ವರ್ಷಗಳ ಜರ್ನಿಯನ್ನು ಅವ್ರು ಐದು ಗಂಟೆ ನಿರಂತರವಾಗಿ ಅವ್ರು ಹೇಳ್ತಾರೆ. ಸೈಯದ್ ಇಸಾಕ್ ಅವ್ರಿಗೆ ನಾನು ಹೇಳ್ದೆ, ಹೇಗೆ ಇದೆಲ್ಲ ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಅಂತ. ದೀಕ್ಷಿತ್ ಬಾಯಿ ಒಂದು ಮಾತು ಹೇಳ್ತೀನಿ, ಲೈಬ್ರರಿ ಸುಟ್ಟು ಹಾಕಿದ್ರೆ ಎಲ್ಲ ಸರಿ, ನಾನು ಇಲ್ಲೇ ಇರೋದು, ನಾನು ಸತ್ತು, ಬಹುಶಃ ಗೊತ್ತಲ್ಲ ಮನುಷ್ಯರ ಮಾತು ನೋಡ್ರಿ, ಆ ತತ್ವಜ್ಞಾನದ ಮಾತು, ನಾನು ಸತ್ತು ನನ್ನ ಏನು ಬೆರಳುಗಳ ದಾರ ಕಟ್ತಾರಲ್ಲ ಅಲ್ಲಿ ತನಕನೂ ನಾನು ತಲೆ ಕೆಡಿಸ್ಕೊಳ್ಳ, ನಾನು ಹೀಗೆ ಇರೋದು, ನಾನು ಕನ್ನಡಕ್ಕಾಗಿ ಕೆಲಸ ಮಾಡೋದು ಅಂತ ಮನುಷ್ಯ. ಯಾರು ನಿಜವಾದ ಸೆಲೆಬ್ರಿಟಿ ಯಾರು ಅಂತ. ಬಹುಶಃ ನನಗೆ ಖುಷಿಯಾಗಿದೆ ಅಂದ್ರೆ ಅವರಿಬ್ಬರೂ ಕೂಡ ಕನ್ನಡಪ್ರಭ ಮತ್ತು ಸುವರ್ಣ ಅಸಾಮಾನ್ಯ ಕನ್ನಡಿಗ ಪ್ರಶಸ್ತಿ ಏನೋ ಏಳು ಜನರಿಗೆ, ಬಹುಶಃ ಅಯ್ಯೂಬ್ ಅವರಿಗೆ ಅದು ತಂದಂತಹ ನಿಜವಾದ ಗೌರವ ಅಂತ. ಇನ್ನೊಬ್ರು ನೀಲಮ್ಮ ಬರಬೇಕಿತ್ತು, ಸ್ಮಶಾನ ಬಿಟ್ಟು ತಾಯಿ ಎಲ್ಲೂ ಬರಲ್ಲ ಆಚೆ. ವಿದ್ಯಾರಣ್ಯಪುರಂ ವೀರಶೈವ ಲಿಂಗ. ನಾನು ಈ ಪುಸ್ತಕದಲ್ಲಿ ಕೆಲವೇ ಕೆಲವು ವ್ಯಕ್ತಿಗಳನ್ನ ಯಾಕೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಅಂದರೆ ನಮ್ಮ ಬದುಕಿಗೆ ದಾರಿದೀಪ ಆಗ್ತಾರೆ ಅಂತ. ನಾವು ಯಾರ್ಯಾರೋ ಹೋಟೆಲ್ ಉದ್ಯಮದಲ್ಲಿ ಸಾಧನೆ ಮಾಡಿದಂಥವ್ರನ್ನ ನಾನು ನೀಲಮ್ಮ ಅವ್ರನ್ನ ಹೇಳ್ದೆ, ನೀಲಮ್ಮ ಏನು ಕತೆ ನಿಮ್ಮದು ಅಂತ. ಆ ತಾಯಿನೂ ಅಷ್ಟೇ ಹತ್ತೊಂಬತ್ತು ವರ್ಷಗಳಿಂದ ಇಲ್ಲಿ ತನಕ ಒಂದು ಐದು ಸಾವಿರ ಗುಂಡಿ ತೋಡಿದಳು ತಾಯಿ. ಏ ನೀನು ಪಾಪದ ಹೆಂಗಸು, ಮಡಿಯಾಗಿರ್ಬೇಕಾದವಳು ನೀನು ಲಿಂಗಾಯತರು, ಏನು ಹಿಂಗೆ ನೀನು ದರಿದ್ರದವಳು, ಹಾ ಗೊತ್ತಲ್ಲ ಹಳ್ಳಿ ಕಡೆ ಯಾರ್ಯಾರು ನನ್ನ ಪಾಪದವಳು, ಯಾರ್ಯಾರು ನನ್ನ ಮುಂಡೆ ದರಿದ್ರ ಅಂತೆಲ್ಲ ಏನೇನು ಕರೆದ್ರೋ ದೀಕ್ಷಿತೋ ಅವರೆಲ್ರಿಗೂ ನಾನು ಗುಂಡಿ ತೋಡಿದ್ದೀನಿ, ನಾನು ನಿಮ್ಮ ಮುಂದೆ ಗಟ್ಟಿಯಾಗಿ ಕೂತಿದ್ದೀನಿ. ಯತೀಶ್ ಇದ್ದ ಸ್ನೇಹಿತ ಯತೀಶ್, ನಾನು ರಾಕೇಶ್ ಬೇರೆ ಬೇರೆ ಸ್ನೇಹಿತರು. ಮೈ ರೋಮಾಂಚನ ಆಯ್ತಂತ. ಬಹುಶಃ ಅದು ಒಂದು ಸವಾಲು ಏನಂದ್ರೆ ಅವ್ರು ಹೇಳಿದ್ದನ್ನ ನಾನು ಎಲ್ಲಿ ಸೇರಿಸ್ಕೊಳ್ಳೋದು. ಕೊನೆಗೊಂದು ಮಾತು, ಅಮ್ಮ ಇಂಥ ಕಡೆ ಬರ್ಬ ಬಂದಾಗ ಹೋಗಿ ಬರ್ತೀನಿ ಅನ್ಬಾರ್ದಂತೆ ಅಂತೆ, ಇಲ್ಲಿಗೆ ಬರ್ದೆ ಎಲ್ಲಿ ಬರ್ತೀಯ ನಡಿ ಅಂತ ಕೊನೆಯಲ್ಲಿ. ಬಟ್ ಲೇಖಕನ ಒಂದು ಸವಾಲಲ್ಲ ಅದು. ಇನ್ನೊಬ್ಬ ಶವಗಾರ ಸಿದ್ಧಯೋಗಿ, ಬಹುಶಃ ಸರ್, ಬಹುಶಃ ರತನ್ ಟಾಟಾ ಇದ್ದಿದ್ರು ಒಂದು ಸ್ವಲ್ಪ ಏನಾದರೂ ಸ್ವಲ್ಪ ಶ್ರಮ ಪಟ್ಟು ಏನಾದ್ರು ಮಾಡಿ ಇಂಟರ್ವ್ಯೂ ಸಿಕ್ಬಿಡ್ತಿತ್ತೇನೋ. ಶವಾಗಾರದ ಸಿದ್ಧಯೋಗಿ ಅಂತ ಒಂದು ಅಂಕಣ ಇದೆ, ರಾಮಚಂದ್ರಪ್ಪ. ಏನು ಅಂಥವ್ರನ್ನೆಲ್ಲ ಹುಡ್ಕೊಂಡು ಹೋಗ್ತೀಯ ಅಂತ. ಬಟ್ ನಾನು ಹುಚ್ಚಾಟಗಳಿಗೆ ಎಲ್ಲದಕ್ಕೂ ಸಾತು ಅಲ್ಲಿ ಕೂತಿದ್ದಾನೆ ಜೀವದ ಗೆಳೆಯ ಯತೀಶ. ಬಹುಶಃ ಇವತ್ತೇನಾದ್ರೂ ನಾನು ನಾನಾಗಿದ್ದೀನಿ, ಎರಡು ವರ್ಷಗಳಿಂದ ನಾನು ನಾನಾಗಿ ಉಳ್ಕೊಂಡಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಅವನು ಅಂತ. ನಾನು ಶವಾಗಾರಕ್ಕೆ ಹೋಗ್ತೀನಿ ಅಂದ್ರೆ ಹೋಗು ಅಂತಾನೆ, ಹೋಗು ಅನ್ನಲ್ಲ, ಬಾ ಬರ್ತಾನೆ, ಜೊತೆಲಿ ಬರ್ತಾನೆ. ನನ್ನ ಹುಚ್ಚಾಟಕ್ಕೆ ಅವನು ಹುಚ್ಚತ್ತಿಸ್ಕೊಂಡಿದ್ದಾನೆ ಅಂತ. ಪಾಪ ಅವನು ಏನು ಓದುಗ ಅಲ್ಲ, ಅವನಿಗೇನು ಬರೆಯೋ ಹುಚ್ಚು ಇಲ್ಲ. ಆದ್ರೂ ಒಬ್ಬ ಗೆಳೆಯನಿಗೆ ಒತ್ತಾಸೆಯಾಗಿ ನಿಲ್ಲೋದಿದೆಯಲ್ಲ, ಬಹುಶಃ ಅದಕ್ಕಿಂತ ಬಹು ದೊಡ್ಡ ಗೆಳೆತನಕ್ಕೆ ನಿಜವಾದ ವ್ಯಾಖ್ಯಾನವನ್ನು ಅವನು ಕೊಟ್ಟಿದ್ದಾನೆ, ನಿಜವಾದ ಗೆಳೆತನವನ್ನು ಅವನು ಬರೆಸಿದ್ದಾನೆ. ನಿಮ್ಮೆಲ್ಲರ ಪರವಾಗಿ ಅವನಿಗಲ್ಲ, ಗೆಳೆತನಕ್ಕೆ ಬರಲಿ ಜೋರಾದ ಚಪ್ಪಾಳೆ ಅಂತ. ಶವಾಗಾರದ ಸಿದ್ಧಯೋಗಿ ರಾಮಚಂದ್ರಪ್ಪನ ಹೋಗ್ಬೇಕು ಸರ್, ನೀವು ಇಂಟರ್ವ್ಯೂ ಮಾಡ್ಬೇಕಂತ. ಏನ್ ಸರ್ ನೀವು ಸುಮ್ಮನೆ ಡಾಕ್ಟ್ರು ಬಿಡಲ್ಲ ನಮ್ಮನ್ನ. ಇವ್ರಿಗೇನು ಭಯ ಅಂದ್ರೆ ಡಾಕ್ಟ್ರುಗಳಿಗೆ ಭಯ, ಎಲ್ಲಿ ಇವನು ಯಾವ್ದಾದ್ರು ಅಲ್ಲಿನ ಕೇಸ್ಗಳ ಬಗ್ಗೆ ಮಾತಾಡ್ಬಿಟ್ರೆ ನಮ್ಮನ್ನ ತಗ್ಲು ಹಾಕ್ಬಿಡ್ತಾನೋ, ಯಾವುದೋ ಮರ್ಡರ್ ಆಗಿರುತ್ತೆ ಅದನ್ನ ನಾವು ಕುಯ್ದಿರ್ತೀವಿ ಹೆಣ ಅಂತ. ರಾಮಚಂದ್ರಪ್ಪನ್ ಬಿದ್ದೆ ಬಿದ್ದೆ ಸರ್, ಹೆಗಲು ಬಿದ್ದೆ ಒಂದೂವರೆ ತಿಂಗಳು ಹೋಗು ಕೆ ಆರ್ ಹಾಸ್ಪಿಟಲ್ ಹತ್ರ ನಿಂತ್ಕೋ, ಹೆಸರು ಬ ಬದಲಾಯಿಸಿದ್ದೀನಿ ಅಲ್ಲಿ, ಫೋಟೋನು ತೆಗೆಸ್ಕೊಳಕ್ಕಾಗ್ಲಿಲ್ಲ ಅಂತ ಮನುಷ್ಯನಿಗೆ ಭಯ.
ಸರ್ ನಾನು ನಿಮ್ಮೇನು ಹೆಣ ಹೆಂಗೆ ಕುಯ್ತೀರಿ ಅದೆಲ್ಲ ನನಗೆ ಬೇಡ, ಮೂವತ್ತು ವರ್ಷಗಳಿಂದ ಇದ್ದೀರಿ ಇಲ್ಲಿ, ಇನ್ನೇನು ನಾಳೆ ಮೊನ್ನೆ ಮೊನ್ನೆ ರಿಟೈರ್ಡ್ ಆಯ್ತಾ ಮನುಷ್ಯನಿಗೆ ಅಂತ ಸ್ವಂತ ಮನೆ ಕಟ್ಟಿದ್ದಾನೆ. ಈಗಲೂ ಹೋಟೆಲಲ್ಲಿ ಕೂತ್ಕೊಂಡ್ರೆ ಅವ್ನ ಮೈ ಮೇಲೆ ಹಾವು ಸರ್ದಂಗೆ ಆಡ್ತಾರಂತೆ ಜನ. ಹೆಂಗೆ ನೀವು ಬದುಕಿದ್ದೀರಿ, ಹೇಗೆ ಇದನ್ನು ಅದನ್ನಷ್ಟೇ ಹೇಳಿ ಅಂದೆ. ಇಲ್ಲ ಡಾಕ್ಟ್ರು ಬೈತಾರೆ, ನೀವು ಇವತ್ತು ಬನ್ನಿ ನಾಳೆ ಬನ್ನಿ ಅಂತ. ನಾನು ಬರೀ ಕಾಲೇಜ್ ಮುಗಿಸ್ಕೊಂಡು ಹೋಗೋ ಅಲ್ಲಿ ಯಾವುದೋ ಅಬ್ಬೆ ಪರಿಯಂಗಲ್ಲಿ ನಿಂತ್ಕೋ ರಾಮಚಂದ್ರಪ್ಪನ ಕಾಯ್ತಾ ಕಾಯ್ತಾ ಇವ್ರಿಗೆ ಹೇಳ್ದೆ ಕೊಡ್ತೀನಿ ಅಂತ. ಶವಾಗಾರದವ್ರ ಬಗ್ಗೆ ಬರೀತಿದ್ದೀನಿ ಅಂತ ಹೇಳಿ ಮೂರು ವಾರ ಆದರೂ ತಲುಪಿಸಿಲ್ಲ, ಬೇರೆ ಬೇರೆ ವಿಷಯಗಳು ಹೋಗ್ತಾನೆ ಇದೆ, ಶವಾಗಾರದ ಸಿದ್ಧಯೋಗಿ ರಾಮಚಂದ್ರಪ್ಪನ ಬಗ್ಗೆ ಬರ್ತಿಲ್ಲ. ಕೊನೆಗೆ ನೀವು ಯಾಕೋ ನಾನು ಬಿಡೋ ಥರ ಕಾಣ್ತಿಲ್ಲ, ನಾನು ಎದೆ ಬಗ್ದು ಮಾತಾಡ್ಸ್ ಬನ್ನಿ ಅಂದ ಮನುಷ್ಯ. ಎದೆ ಬಗ್ದು ಮಾತಾಡಿಸ್ಬೇಕಂತೆ ನಾನು. ಸರಿ ಆಯ್ತು, ನೀವು ನೋಡಿ ನಾನು ನೋಡಿದ್ರೆ ಮೈ ಮೇಲೆ ಹಾವು ಸರ್ದಂಗೆ ಆಡ್ತಾರೆ, ನೀವೇ ನೋಡಿ ನನ್ನ ಆಕಾಶದಿಂದ ಇಳಿದಿರೋ ದೇವ್ರ ಥರ ನೋಡ್ತಿರೋದು ಅಂದ್ಬಿಟ್ಟು ಮಾತು ಶುರು ಮಾಡ್ದ ಮನುಷ್ಯ. ನಾನು ಹೇಳೋದಿಲ್ಲ, ಇಲ್ಲಿ ಎಲ್ಲವೂ ಕೂಡ ಯಾವುದು ಕೂಡ ಕೂತ ಜಾಗದಲ್ಲಿ ಗೂಗಲನ್ನು ಅಥವಾ ಇನ್ನೇನನ್ನು ನೋಡಿ ಬರೆದಿದ್ದಲ್ಲ. ಬಹುಶಃ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ, ಎಲ್ಲರೂ ಜೀವಂತವಾಗಿ ನಮ್ಮ ಎದುರುಗಡೆ ಕೂತಿದ್ದಾರೆ. ಎಲ್ಲರನ್ನು ಕೂಡ ಯಾವುದೇ ನೆಪ ಹೇಳದೆ, ಅಥವಾ ಅವ್ರು ಇವತ್ತು ಬಂದ್ರೆ ಇವತ್ತೇ, ಯತೀಶ್ ಇವತ್ತು ಹನ್ನೆರಡು ಗಂಟೆಗೆ ಹೇಳಿದಾರೆ, ಸರಿ ನಡಿ ಹೋಗು ಅಂತ. ಬೆಂಗಳೂರಿನಲ್ಲಿ ಯಾರೋ ಹೇಳಿದರೆ ಶವಾಗಾರದಲ್ಲಿ ಒಂದು ಗಂಟೆಯಲ್ಲಿ ನಾಯಿ ಕೂಗ್ತಿರೋದು. ಇನ್ನೊಂದೇನಂದ್ರೆ ರಾಮಚಂದ್ರಪ್ಪನ ಇಂಟರ್ವ್ಯೂ ಮಾಡ್ತಾ ಅಲ್ಲಿ ಎಲ್ಲೋ ನಾಯಿ ಕೂಗ್ತಾ ಇದೆ, ಕಾಗೆ ಕಾಕ ಅಂತ ಬಡ್ಕೋತಾ ಇದೆ. ಮನುಷ್ಯ ತನ್ನ ಪಾಡಕ್ಕೆ ತನ್ನ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊ ಮಾತಾಡಿ ನನಗೆ ಭಯ ಆಗ್ತಾ ಇದೆ, ನಾಯಿ ಕೂ ಅಂತ ಕೂಗ್ತಾ ಇದೆ. ರಾಮಚಂದ್ರ ಶವಾಗಾರದಲ್ಲಿ ಹೋಗಿ ಇಂಟರ್ವ್ಯೂ ಮಾಡ್ಕೊಂಡು ಬಂದಿದ್ದು. ಬಹುಶಃ ನನಗೆ ಪ್ರತಿಯೊಂದು ಚಾಲೆಂಜಿಂಗ್ ಆಗಿತ್ತು ಅಂತ. ಎಲ್ಲ ಅಂಕಣದ ಹಿಂದೆಯೂ ಚಾಲೆಂಜಿಂಗ್. ಇವರು ನಮ್ಮ ಮಂಡ್ಯದ ಶಂಕರೇಗೌಡರನ್ನ ಸುಲಭವಾಗಿ ಮಾತಾಡ್ಸೋಕ್ಕಾಗಲ್ಲ, ಹೋಗೋ ಬಡ್ಡಿದೆ ಅಂತಾರೆ ಅವರು. ಅವ್ರು ಕರಿತಿದ್ದಿದ್ದೆ ಹಾಗೆ ರೋಗಿಗಳನ್ನ ಏನಾಯ್ತಲೇ ಹಿಂಗೆ ಮಾತಾಡೋದು. ಇತ್ತೀಚೆಗೆಲ್ಲ ಸ್ವಲ್ಪ ಮೆತ್ತಗಾಗಿ ಸ್ವಲ್ಪ ಮಾತು ಕಡಿಮೆ ಮಾಡ್ಕೊಂಡಿದ್ದಾರೆ. ಹಿಂದೆ ಎಲ್ಲ ನನಗೆ ಅವ್ರು ಮಾತಾಡ್ಸೋಕ್ಕೆ ಭಯ ಆಗ್ತಿತ್ತು. ಅವ್ರನ್ನ ಹೋಗಿ ಮಾತಾಡ್ಸ್ಕೊ ಬಂದೆ. ಇಲ್ಲಿರುವಂಥ ಕಣ್ಮಣಿ ಅಫ್ಜಲ್ ಮೊಹಮ್ಮದ್ ಅಂತ ಒಂದಿದೆ, ಅವ್ನು ನನ್ನ ಸ್ನೇಹಿತ. ನನಗೆ ಖುಷಿ ಆಗೋದೇನಂದ್ರೆ, ಒಂಬ ಹುಟ್ಟು ಕುರುಡ ಆದ್ರೆ ಅದೊಂಥರ, ತನ್ನ ಒಂಬತ್ತನೇ ವಯಸ್ಸಿನಲ್ಲಿ ಕಣ್ ಕಳ್ಕೊಬಿಟ್ಟ. ಕೇರಳದವನು, ಕೊಚ್ಚಿನವನು ಅಫ್ಜಲ್ ಮೊಹಮ್ಮದ್ ಅಂತಿದ್ದಾನೆ. ಅವನು ಒಂಬತ್ತನೇ ವಯಸ್ಸಿನಲ್ಲಿ ಕಣ್ಣು ಕಳ್ಕೊಂಡು ಅಂಧರ ಕ್ರಿಕೆಟ್ ಟೀಮ್ನಲ್ಲಿ ಆಟ ಆಡ್ತಾನೆ, ಅಂಧರ ಫುಟ್ಬಾಲ್ ಟೀಮಲ್ಲಿ ಆಟ ಆಡ್ತಾನೆ, ಪಲ್ಟಿ ಹೊಡಿತಾನೆ, ಪಿ ಎಚ್ ಡಿ ನಾಳೆಯೋ ನಾಡಿದ್ದೋ ಡಾಕ್ಟರ್ ಅಫ್ಜಲ್ ಮೊಹಮ್ಮದ್ ಆಗ್ತಾನೆ. ಕಾರ್ಯಕ್ರಮಕ್ಕೆ ಬಂದರೆ ನಾನು ಪ್ಯಾರಿಸಲ್ಲಿದ್ದೀನಿ ಅಂತ. ಅಂದರೆ ನಾವು ಏನೆಲ್ಲ ನಮ್ಮ ಕೈಲಿ ಆಗ್ತಾ ಇಲ್ಲ, ಅಯ್ಯೋ ನಮ್ಮ ಮನೇಲಿ ಬಡತನ ಇದೆ, ನಮ್ಮಪ್ಪ ಕುಡ್ಕ, ನಮ್ಮಮ್ಮ ನಮ್ಮಮ್ಮ ಹಾಗೆ ಹೀಗೆ ಗೊತ್ತಲ್ಲ, ನಾವು ಏನೇನೋ ನೆಪಗಳು. ಬಟ್ ಯಾವುದೇ ನೆಪಗಳನ್ನು ಹೇಳದೆ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಂತು ಸಾಧನೆ ಮಾಡಿದಂಥವರ ಕತೆಗಳಿಲ್ಲಿದೆ. ಅದೆಲ್ಲವನ್ನು ಹೊರತುಪಡಿಸಿ ನಿಜವಾದ, ನಾನು ಅದನ್ನೇ ಹೇಳಿದ್ದೀನಿ, ಮನಸ್ಸಿನ ಕುಲ್ಲಂಕುಲ ಮಾತಿದೆ ಇಲ್ಲಿ. ಇದು ನನಗೆ ಕಾಡಿದಂಥ ವಿಷಯಗಳು ನಿಮ್ಮನ್ನು ಕಾಡಿರುತ್ತೆ, ನನ್ನನ್ನು ಬಡಿದೆಬ್ಬಿಸಿದಂಥ ವಿಷಯಗಳು ನಿಮ್ಮನ್ನು ಬಡಿದೆಬ್ಬಿಸಿರುತ್ತೆ. ಎಲ್ಲವೂ ಕೂಡ ನಿಮಗೆ ಇಷ್ಟವಾಗುತ್ತೆ ಅಂತ ಭಾವಿಸಿದ್ದೀನಿ. ಬಹುಶಃ ನನಗೆ ಒಂದು ಸಾಹಿತ್ಯ ಮತ್ತು ಮಾತು ಇವೆಲ್ಲವೂ ನನ್ನನ್ನು ಬದುಕಿಸಿದೆ ಅಂತ ನಾನು ಭಾವಿಸ್ಕೋತೇನೆ. ಅದಕ್ಕಿಂತ ಹೆಚ್ಚಾಗಿ ನನ್ನನ್ನು ಬದುಕಿಸಿರೋದು ಒಂದು ರೀತಿ ಅದೇನೋ ಭರವಸೆ ಗೆಳೆಯನಾಗಿ ನನ್ನನ್ನು ಆಗಾಗ್ಗೆ ಕೈ ಹಿಡಿದುಕೊಂಡು ಹೋಗ್ತಿರುವಂಥದ್ದು ಒಂದು ಸಂಗೀತ.
ಅದೇನು ಅದೃಷ್ಟವೋ ಏನೋ, ಇತ್ತೀಚೆಗೆ ರಾಮಚಂದ್ರ ಹಡಪದವರ ಹಾಡಿಗೆ ನಾನು ದಾಸಾನುದಾಸ ಆಗ್ಬಿಟ್ಟಿದ್ದೀನಿ. ರಾಮಚಂದ್ರ ಹಡಪದವ್ರ ಪ್ರತಿ ಕಾರ್ಯಕ್ರಮಕ್ಕೆ ಹೋಗಿ ನಾನು ಅವ್ರಿಗೆ ಒಂದು ಎದೆಯ ನೋವು ಹಾಡಾಗಿ ಹೊಮ್ಮಿದರೆ ಭಾವಕ್ಕೆ ಬಂದ ಮುಕ್ತಿ ಅಂತ ಎಚ್ ಎಸ್ ವಿ ಅವರದ್ದು ಒಂದು ಸಾಲು ನೆನಪಾಯ್ತು. ಈ ಮನುಷ್ಯನ ಹಾಡು ಕೇಳು ಮಾರನೇ ದಿನಕ್ಕೆ ಯಾಕೊಂದು ಅಂಕಣ ಬರಿಬಾರ್ದು ಅಂತ ಎದೆಯ ನೋವನ್ನು ಹಾಡಾಗಿಸುವ ಗಾಯಕ ರಾಮಚಂದ್ರ ಹಡಪದ್ ಅಂತ ಒಂದು ಅಂಕಣ ಸ್ಟಾರ್ಟ್ ಮಾಡ್ಕೊಂಡು ಅವ್ರ ಬಗ್ಗೆ ಬರೆದೆ. ಸರ್ ನೀವು ಕಾರ್ಯಕ್ರಮಕ್ಕೆ ಬರಬೇಕು ಅಂದ್ರೆ ಅರ್ಧ ಗಂಟೆ ಮುಂಚೆ ಬಂದು ನಾನು ಕೂತಿರ್ತೀನಿ ಅಂದರು. ಅರ್ಧ ಗಂಟೆ ಮುಂಚೆಯೇ ಬಂದರು. ಅವ್ರು ಬಂದಿದ್ದು ಬಹಳ ಖುಷಿ ಆಯಿತು. ಇನ್ನು ಹೆಚ್ಚು ಮಾತನಾಡಲ್ಲ, ಉದಯ್ಜಿ ಬಗ್ಗೆ ಎರಡು ಮಾತಾಡಬೇಕು. ಅಂಕಣ ಕಳಿಸೋದು ಎಷ್ಟು ಇದಿರುತ್ತೆ ಅನ್ನೋದಕ್ಕೆ ರಾತ್ರೋರಾತ್ರಿ ಒಂದು ಗಂಟೆ ಎರಡು ಗಂಟೆಗೆಲ್ಲ ಫೋನ್ ಮಾಡಿ ನಿಮ್ಮದೇ ವೆಯ್ಟಿಂಗು ಕಳಿಸಿ ಕಳಿಸಿ ಮೇಡಮ್ಮು ಹೇಳಿದ್ದಾರೆ ಅಂತ. ಬಹುಶಃ ಎಲ್ಲರನ್ನ ಈ ಕ್ಷಣಕ್ಕೆ ನೆನಪು ಮಾಡ್ಕೊಳ್ತಾ ಮಾತಾಡ್ತಾ ಹೋದ್ರೆ ಇನ್ನೂ ಹೆಚ್ಚಿನ ಮಾತಿದೆ. ಯಾಕಂದ್ರೆ ಇಲ್ಲಿ ಮೂವತ್ತಾರು ಅಂಕಣಗಳಿರೋದ್ರಿಂದ ಒಂದೊಂದು ಅಂಕಣದ ಬಗ್ಗೆ ಒಂದೊಂದು ಗಂಟೆ ಅನುಭವಗಳನ್ನ ಮಾತನಾಡ್ತಾ ಹೋಗ್ಬೋದು. ನಾನು ಹೆಚ್ಚು ಮಾತನಾಡೋದಕ್ಕಿಂತ ಈ ಪುಸ್ತಕ ಮಾತನಾಡಬೇಕು, ಹೊಸ ಓದುಗರ ಸೃಷ್ಟಿಯಾಗಬೇಕು. ಬಹುಶಃ ಯಶೋದೀಕ್ಷೆ ಮತ್ತು ಯಾವುದೇ ಮೊದಲಿನಂತಿಲ್ಲ ಇಂದ ಹೊಸ ಓದುಗರು ಸೃಷ್ಟಿಯಾದರು. ಏನನ್ನು ಓದಲ್ಲ ಅನ್ನುವಂತಹ ಸ್ನೇಹಿತರು ಪುಸ್ತಕ ತಗೊಂಡು ಓದಿದ್ರು. ಕೆಲವೇ ದಿನಗಳಲ್ಲಿ ಪುಸ್ತಕ ಸೋಲ್ಡ್ ಔಟ್ ಆಯಿತು, ಹಾಕಿಸಿದಂತಹ ಅಷ್ಟು ಮುದ್ರಣ. ಬಹುಶಃ ಇದು ಹೆಚ್ಚಿಂದ ಇದು ಎರಡನೇ ಮುದ್ರಣ ಮೂರನೇ ಮುದ್ರಣ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಜವಾದ ಓದುಗರನ್ನ ತಲುಪಿದ್ರೆ ಬಹುಶಃ ನನಗೆ ಸಂಭ್ರಮ ಆಗುತ್ತೆ, ಪ್ರಕಾಶಕನ ಹೊಟ್ಟೆ ತುಂಬುತ್ತೆ. ಬಡ ಲೇಖಕ ಬಹುಶಃ ಕಾಮೆಂಟ್ ಹಾಕಿದ್ರು ಸರ್, ಐದು ವರ್ಷದ ಹಿಂದಿನ ಕಾಮೆಂಟ್ ನಿಮ್ಗೆ ಯಾರೋ ಒಬ್ರು ಹಾಕಿದ್ರು, ಇವ್ರು ಯಾರೋ ಬಡ ಲೇಖಕ ಅಂತ ಜೋಗಿ ಸರ್ ಹಾಕಿದ್ರು, ನೀವು ಬಡ ಲೇಖಕ ಅಲ್ಲ ಬಡಾ ಲೇಖಕ ಅಂದ್ರು. ಹಾಗಾಗಿ ಪ್ರಕಾಶಕನೇ ಪ್ರಕಾಶನು ಬಡಾ ಪ್ರಕಾಶಕ ಆಗ್ಲಿ, ನಾನು ಕೂಡ ಬಡ ಲೇಖಕನ ಆಗುವ ಮಟ್ಟಕ್ಕೆ ನಾವು ಹೋಗೋಣ. ಎಲ್ಲರೂ ಇವತ್ತು ನೂರಾರು ಸ್ನೇಹಿತರು ಬರಬೇಕಿತ್ತು. ಬಹುಶಃ ಡೇಟು ಗಣರಾಜ್ಯೋತ್ಸವ, ಎಲ್ಲೆಲ್ಲೋ ಅತಿಥಿಗಳು, ಇನ್ಯಾರೋ ಪ್ರೊಫೆಸರ್ಗಳು ಶಿವಮೊಗ್ಗ ದಾವಣಗೆರೆಯಿಂದ ಬರೋ ತಡ ಆಗಿ ಬಹುಶಃ ಇಲ್ಲೆಲ್ಲರೂ ಬಂದಿರುವಂಥವ್ರೆಲ್ಲರೂ ಕೂಡ ಸಹೃದಯರಾಗಿರೋದ್ರಿಂದ ಮತ್ತೊಮ್ಮೆ ಹೇಳ್ತೀನಿ, ಗೆಳೆಯರು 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 ಗೆಳೆಯರಿಂದ ಮಾತ್ರ Deekshit Nayar. ಎಲ್ಲ ಗೆಳೆಯರಿಗೆ ಮತ್ತು ಇಲ್ಲಿ ಸೇರಿರುವಂಥ ಎಲ್ಲ ಪ್ರೀತಿ ಪಾತ್ರರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ಇಡಲ್ಲ. ಇನ್ನೂ ಹೆಚ್ಚೆಚ್ಚು ಬಾರಿ ನಾವು ಸಿಗಬೇಕಾಗುತ್ತೆ, ಅಲ್ಪ ವಿರಾಮ ಇಡ್ತೀನಿ. ನಮಸ್ಕಾರ.